Hello besties, welcome back to filmy story line. ಇವತ್ತು ನಾವು ನೋಡೋಣ ತೆಲುಗುನಲ್ಲಿ ರೀಸೆಂಟಾಗಿ ರಿಲೀಸ್ ಆಗಿರೋಂಥ ಹೈಡ್ ಆ್ಯಂಡ್ ಸೀಕ್ ಅನ್ನೋ ಸಸ್ಪೆನ್ಸ್ ಕಮ್ ಥ್ರಿಲ್ಲರ್ ಮೂವಿನ. ಮೂವಿ ಎಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಅಂತಂದರೆ ಮೂವಿನ ನಾವು ಒಂದು ಸೆಕೆಂಡ್ ಕೂಡ ಆ ಕಡೆ ಈ ಕಡೆ ನೋಡದೇ ಇರೋ ರೀತಿ ನಮಗೆ ಮಾಡುತ್ತೆ, ಅಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಮೂವಿ. ಕೊನೆವರೆಗೂ ಕೂಡ ನಮಗೇನು ನಡೀತಾ ಇದೆ ಅನ್ನೋ ಸಸ್ಪೆನ್ಸ್ ಅಂತೂ ರಿವೀಲ್ ಆಗೋದೇ ಇಲ್ಲ, ಅಷ್ಟು ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಮೂವಿ ಎಕ್ಸ್ಪ್ಲನೇಷನ್ ಕಡೆಗೆ ಹೋಗೋಕ್ಕೂ ಮುಂಚೆ ಯಾರಾದರೂ ಹೊಸದಾಗಿ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ವಿತ್ ಸ್ಮೈಲ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಇನ್ಯಾಕೆ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's begin the video. Movie ಸ್ಟಾರ್ಟಿಂಗ್ನಲ್ಲಿ SSLC ಓದ್ತಾ ಇರುವಂಥ ಸುಕೇಶ್ ಅನ್ನೋ ಹುಡುಗ ಹಾಗೆ ಅವ್ರ ತಮ್ಮ ಇಬ್ಬರು ಕೂಡ ಮೊಬೈಲ್ನಲ್ಲಿ ಗೇಮ್ ಆಡ್ತಾ ಇರೋದನ್ನ ನೋಡ್ತೀವಿ. ಆಗ್ಲೇ ನ್ಯೂಸ್ ಚಾನಲ್ಸ್ನಲ್ಲಿ ಟಿಕ್ಟಾಕ್ ಹಾಗೆ ಪಬ್ಜಿನ ಕೇಂದ್ರ ಸರ್ಕಾರ ಬ್ಯಾನ್ ಮಾಡಿದೆ ಅನ್ನೋ ನ್ಯೂಸ್ ಬರ್ತಾ ಇರತ್ತೆ. ಹಾಗೆಯೇ ಅವ್ರ ಮನೆಗೆ ಫುಡ್ ಡೆಲಿವರಿ ಮಾಡಲಿಕ್ಕೆ ಅಂತ ಬಂದಾಗಲೂ ಕೂಡ ಅವರಿಬ್ಬರು ಗೇಮ್ನಲ್ಲೇ ಮುಳುಗೋಗಿರೋದನ್ನ ನೋಡಿದಂಥ ಅವರಪ್ಪ ಆನ್ಲೈನ್ ಕ್ಲಾಸಸ್ಗೋಸ್ಕರ ಮೊಬೈಲ್ ಕೊಡಿಸಿದ್ರೆ ಈ ರೀತಿ ಮಾಡೋದಾ ಅಂತ ಬೈಕೊಂಡೇನೆ ಫುಡ್ಡನ್ನು ಇಸ್ಕೊಂಡು ಒಳಗೆ ಬರ್ತಾರೆ. ಸೊ ಫುಡ್ ಡೆಲಿವರಿ ಮಾಡಿದಂಥ ರಾಕೇಶು ವಾಪಸ್ ಬೈಕ್ ತಗೊಂಡು ಹೋಗೋವಾಗ ಎದುರುಗಡೆಯಿಂದ ಬಂದಂಥ ಒಬ್ಬ ವ್ಯಕ್ತಿ ರಾಡಲ್ಲಿ ರಾಕೇಶ್ ತಲೆಗೆ ಜೋರಾಗಿ ಹೊಡೆದಿದ್ರಿಂದ ಕೆಳಗೆ ಬಿದ್ದಂಥ ರಾಕೇಶ್ ಅಲ್ಲೇ ಸತ್ತೋಗ್ತಾರೆ. ಇದಾದ್ಮೇಲೆ ತಲೆಗೊಡೆದಂಥ ವ್ಯಕ್ತಿ ಮಾತ್ರ ತುಂಬ ಖುಷಿಯಿಂದ ಏನೋ ಸಾಧಿಸಿದ್ದೀನಿ ಅನ್ನೋ ರೀತಿ ಅಲ್ಲಿಂದ ಹೊರಟೋಗ್ತಾನೆ. ಸೊ ಇನ್ವೆಸ್ಟಿಗೇಷನ್ಗೆ ಅಂತ SI Vaishnavi ಹಾಗೆ ಅವ್ರ ಟೀಮ್ ಸ್ಪಾಟಿಗೆ ಬರ್ತಾರೆ. ಹಾಗೇನೆ ತುಂಬ ಸ್ಪೀಡಾಗಿ ಬಂದಿದ್ರಿಂದ ರಾಕೇಶ್ ಆಕ್ಸಿಡೆಂಟ್ ಆಗಿ ಸತ್ತೋಗಿರೋದು, ಜೊತೆಗೆ ಅವನ ಪಾಕೆಟಲ್ಲಿ ಆಲ್ಕೋಹಾಲ್ ಇತ್ತು ಅಂತಲೂ ಕೂಡ ನೋಡಿ ಕೇಸ್ನ ಕ್ಲೋಸ್ ಮಾಡ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗು ಈ ಫಿಲಮ್ನ ಮೇನ್ ಕ್ಯಾರೆಕ್ಟರ್ ಆಗಿರುವಂಥ ಶಿವನ್ನ ನೋಡ್ತೀವಿ. ಶಿವ ಒಬ್ಬ ಮೆಡಿಕಲ್ ಸ್ಟೂಡೆಂಟು. ಶಿವ ಜಿಮ್ ಮಾಡುವಂಥ ಟೈಮ್ನಲ್ಲೇ ಅಲ್ಲಿಗೆ ಬಂದಂಥ ಶಿವನ್ ಫ್ರೆಂಡು ಅವ್ನ ಕಸಿನ್ಗೆ ಮದುವೆ ಆಗಿ ಒಂದು ವರ್ಷ ಆಗಿದೆ. ಫಸ್ಟೆಲ್ಲ ಚೆನ್ನಾಗೇ ಇದ್ಲು, ಆದರೆ ಇತ್ತೀಚೆಗೆ ಸಿವಿಯರ್ ಆಗಿ ಹೊಟ್ಟೆ ನೋವು ಬರ್ತಾ ಇದೆ, ಹಾಗೆ ವಾಮಿಟಿಂಗ್ ಮಾಡೋವಾಗ ರಕ್ತ ಬೀಳ್ತಾ ಇದೆ, ಜೊತೆಗೆ ಕಿಡ್ನಿ ಪ್ರಾಬ್ಲಮ್ ಆಗಿದೆ ಅಂತೆಲ್ಲ ಹೇಳೋವಾಗ ಆ ಕೇಸ್ ಫೈಲ್ನ ನೋಡಿದಂಥ ಶಿವ ಫಸ್ಟು ಸ್ವಾತಿಯ ಹಸ್ಬೆಂಡ್ ಬಗ್ಗೆನೇ ಡೌಟ್ ಪಡ್ತಾರೆ. ಯಾಕೆ ಅಂತಂದರೆ ಸ್ವಾತಿ ಹಸ್ಬೆಂಡ್ ಒಬ್ಬರು ಸೈಂಟಿಸ್ಟು. ಸೊ ಇದರಿಂದ ಸ್ವಾತಿಗೆ ಇಂಜೆಕ್ಟ್ ಮಾಡ್ತಾ ಇದ್ದಾರೆ ಅನ್ನೋ ವಿಷಯ ಹೇಳಿ, ನೀನು ಹೋಗಬೇಕಾಗಿರೋದು ಡಾಕ್ಟರ್ ಹತ್ರ ಅಲ್ಲ ಪೊಲೀಸವ್ರ ಹತ್ರ ಅಂತ ಹೇಳಿ ಕೂತಲ್ಲೇ ಕೇಸ್ನ ಸಾಲ್ವ್ ಮಾಡಿ ಕಳಿಸ್ತಾರೆ. ಶಿವನ್ಗೆ ಮಂದಾರ ಅನ್ನೋ ಅಕ್ಕ ಇರ್ತಾರೆ. ಹಾಗೆ ಅವ್ರು ಇವಾಗ ಪ್ರೆಗ್ನೆಂಟ್. ಹಾಗೆ ಅವ್ರ ಭಾವನ್ ಬಗ್ಗೆ ಹೇಳಬೇಕು ಅಂತಂದ್ರೆ ಆರ್ಮಿನಲ್ಲಿ ಸೋಲ್ಜರ್ ಆಗಿ ವರ್ಕ್ ಮಾಡೋವಾಗ ಅವ್ರ ಭಾವ ತೀರೋಗಿರ್ತಾರೆ. ಅವ್ರ ಅಪ್ಪನೂ ಕೂಡ ಆರ್ಮಿನಲ್ಲಿ ಸೋಲ್ಜರ್ ಆಗಿ ವರ್ಕ್ ಮಾಡೋವಾಗ್ಲೇನೆ ತೀರೋಗಿರ್ತಾರೆ. ಇದನ್ನೆಲ್ಲ ನೋಡ್ತಾ ಇದ್ದಂಥ ಮಂದಾರ ಮಾತ್ರ ಅವ್ರ ತಮ್ಮನ್ಗೆ ಯಾವುದೇ ಕಾರಣಕ್ಕೂ ಕೂಡ ನೀನು ಆರ್ಮಿ ಸಾವಾಸಕ್ಕೆ ಹೋಗ್ಬಾರ್ದು ಅಂತ ಹೇಳ್ತಾ ಇರ್ತಾರೆ. ಆದರೆ ಶಿವ ಮಾತ್ರ ಹೇಗಾದರೂ ಸರಿ ಆರ್ಮಿ ಡಾಕ್ಟರ್ ಆಗಿ ವರ್ಕ್ ಮಾಡಬೇಕು ಅಂತ ಒಂದ್ಸಲ ಅಪ್ಲಿಕೇಶನ್ ಫಿಲ್ ಮಾಡಬೇಕಾದ್ರೆ ಅದನ್ನು ನೋಡಿದಂಥ ಅವ್ರ ಅಕ್ಕ ಮಂದಾರ ಯಾವುದೇ ಕಾರಣಕ್ಕೂ ಕೂಡ ನೀನು ಆರ್ಮಿಗೆ ಹೋಗಬೇಡ, ವರ್ಕ್ ಮಾಡೋದಾದ್ರೆ ಇಲ್ಲೇ ಮಾಡು ಅಂತ ಹೇಳ್ತಾ ಇರ್ತಾರೆ. ಆದರೆ ಶಿವ ಮಾತ್ರ ಅವ್ರ ಭಾವನ ಮನೆನ ರೆಂಟಿಗೆ ಕೊಟ್ಟಿದ್ದೀನಿ ಅಂತ ಅವ್ರ ಅಕ್ಕನ ಹತ್ರ ಸುಳ್ಳು ಹೇಳಿ ಆರ್ಮಿಗೆ ಸಂಬಂಧಪಟ್ಟಂತ ಎಲ್ಲ ಕೆಲಸನೂ ಕೂಡ ಆ ಮನೆಯಿಂದನೇ ಮಾಡ್ತಾ ಇರ್ತಾರೆ. ಇನ್ನು ಶಿವನ್ಗೆ ವರ್ಷ ಅನ್ನೋ ಗರ್ಲ್ ಫ್ರೆಂಡ್ ಇರ್ತಾರೆ. ವರ್ಷನ್ ತಂದೆ ಇವರಿಬ್ರು ಪ್ರೀತಿಗೂ ಅಸ್ತು ಅಂದಿರ್ತಾರೆ. ಶಿವ ಲೈಫಲ್ಲಿ ಸೆಟಲ್ ಆದ್ಮೇಲೆ ಮದುವೆ ಮಾಡ್ತೀನಿ ಅಂತಾನೂ ಕೂಡ ಹೇಳಿರ್ತಾರೆ. ಸೀನು ಪೊಲೀಸ್ ಸ್ಟೇಷನ್ಗೆ ಶಿಫ್ಟ್ ಆಗುತ್ತೆ. ಅಲ್ಲೊಂದು ಹುಡುಗ ಸುಮ್ಮನೆ ಹೋಟೆಲಲ್ಲಿ ಊಟ ಮಾಡ್ತಾ ಇದ್ದಂಥ ಒಬ್ಬ ವ್ಯಕ್ತಿಗೆ ಹೊಡೆದಿರ್ತಾನೆ. ಅದಕ್ಕೋಸ್ಕರನೇ ಆ ಹುಡುಗನ ಇವಾಗ ಪೊಲೀಸ್ ಸರ್ಜರಿ ಆಗಿರುವಂಥ ಕೆ ಕೆ ಅವ್ರ ಹತ್ರ ಕರ್ಕೊಂಡು ಹೋಗ್ತಾ ಇರ್ತಾರೆ. ಹಾಗೆಯೇ ಸ್ಟೇಷನಲ್ಲೇ ಇದ್ದಂಥ ಚಂದ್ರು ಅನ್ನೋ ಇನ್ಸ್ಪೆಕ್ಟರು ಪಾರ್ಟ್ ಹತ್ರ ಫೈಲ್ 1 ಅನ್ನೋ ಒಂದು ಎನ್ವಲಪ್ ಬಂದಿರುತ್ತೆ. ಇದನ್ನ ತಗೊಂಡು ಸೀದಾ SI Vaishnavi ಅವ್ರಿಗೆ ಕೊಡೋವಾಗ ಎನ್ವಲಪ್ನಲ್ಲಿದ್ದಂಥ ಲೆಟರ್ನ ನೋಡಿದಂಥ ವೈಷ್ಣವಿಗೆ ತುಂಬಾನೇ ಶಾಕ್ ಆಗುತ್ತೆ. ಯಾಕೆ ಅಂತಂದ್ರೆ ಮೂವಿ ಸ್ಟಾರ್ಟಿಂಗ್ನಲ್ಲಿ ರಾಕೇಶ್ ಅನ್ನೋ ಡೆಲಿವರಿ ಬಾಯ್ ಸತ್ತಿದ್ದ ಅಲ್ವಾ, ಅದನ್ನ ಆಕ್ಸಿಡೆಂಟ್ ಅಂತ ಹೇಳಿ ಕೇಸ್ನ ಕ್ಲೋಸ್ ಮಾಡಿದ್ರು. ಆದರೆ ಈಗ ಬಂದಿರೋಂಥ ಲೆಟರ್ನಲ್ಲಿ ಅದು ಆಕ್ಸಿಡೆಂಟ್ ಅಲ್ಲ, ರಾಕೇಶಿಗೆ ಪಿಟ್ಸ್ ಬಂದಿದ್ದು ಬೈಕ್ನ ಓಡಿಸೋವಾಗಲ್ಲ, ಯಾರೋ ಒಬ್ಬ ತಲೆಗೊಡೆದಿದ್ರಿಂದ ಕೆಳಗೆ ಬೀಳೋವಾಗ ಅಂತ ಲೆಟರ್ನಲ್ಲಿರುತ್ತೆ. ಇದನ್ನು ನೋಡಿದಂಥ ವೈಷ್ಣವಿಗೆ ಶಾಕ್ ಆಗಿ ಆಗ್ಲೇ ಬಾಡಿಯ ಕ್ರಿಮಿಷನ್ ಆಗಿದೆಯಾ ಅಂತ ಕೇಳೋವಾಗ ಆಲ್ರೆಡಿ ಕ್ರಿಮಿಷನ್ ಆಗಿರುತ್ತೆ. ಹಾಗೆಯೇ ಪೋಸ್ಟ್ ಮಾರ್ಟಮ್ ಮಾಡಿದಂಥ ವರ್ಮನಿಗೆ ಫೋನ್ ಮಾಡಿ ಕೇಳೋವಾಗ ನಾನು ಮಾಡಿದಂಥ ಪೋಸ್ಟ್ ಮಾರ್ಟಮ್ ಇದುವರೆಗೂ ಕೂಡ ಯಾವುದೂ ಫೇಲ್ಯೂರ್ ಆಗಿಲ್ಲ, ಅದು ನ್ಯಾಚುರಲ್ ಡೆತ್ತೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಸೀನ್ನಲ್ಲಿ ಪೊಲೀಸ್ ಸರ್ಜನ್ ಆಗಿರೋ ಡಾಕ್ಟರ್ ಕೆ ಕೆ ಕರ್ಕೊಂಬಂದಿರೋಂಥ ಹುಡುಗನಿಗೆ ಟ್ರೀಟ್ಮೆಂಟ್ ಮಾಡಿ ಒಂದು ದಿವಸ ಅಬ್ಸರ್ವೇಷನಲ್ಲಿ ಇಡ್ತೀನಿ ಅಂತ ಹೇಳ್ತಾರೆ. ಹಾಗೆ ಡಾಕ್ಟರ್ ಕೆ ಕೆ ಬೇರೆ ಯಾರು ಅಲ್ಲ, ಮೂವಿಯ ಹೀರೋ ಶಿವ ಪ್ರೀತಿಸ್ತಾ ಇರುವಂಥ ವರ್ಷ ಅವರ ಫಾದರ್ ಆಗಿರ್ತಾರೆ. ವರ್ಷ ಹಾಗೆ ಶಿವ ಇಬ್ಬರು ಕೂಡ ಅವರ ಅಕ್ಕನ ಬೇಬಿ ಶವರ್ ಇರೋದ್ರಿಂದ ಇನ್ವೈಟ್ ಮಾಡಲಿಕ್ಕೆ ಅಂತ ಹಾಸ್ಪಿಟಲಿಗೆ ಬರೋವಾಗ್ಲೇ ಹಾಸ್ಪಿಟಲಲ್ಲಿ ಇದ್ದಂಥ ಕೆಲವು ನಿರ್ಗತಿಕರು ಕಾಲೋನಿಯ ಸಮಸ್ಯೆ ಇನ್ನೂ ಕೂಡ ಬಗೆಹರಿದಿಲ್ಲ ಅಂತ ಹೇಳೋವಾಗ ಈ ಪ್ರಜಾಪ್ರಭುತ್ವದಲ್ಲಿ ಫೈಟ್ ಮಾಡದೆ ಯಾವುದು ಕೂಡ ಅಷ್ಟು ಸುಲಭವಾಗಿ ಸಿಗೋದಿಲ್ಲ ಅಂತ ಡಾಕ್ಟರ್ ಕೆ ಕೆ ಹೇಳ್ತಾರೆ. ನೆಕ್ಸ್ಟ್ ಸೀನ್ನಲ್ಲಿ ಕಾಲೇಜ್ನ ತೋರಿಸ್ತಾರೆ. ಕಾಲೇಜಲ್ಲಿ ಶಿವನ್ಗೆ 3 ಜನ ಬೆಸ್ಟ್ ಫ್ರೆಂಡ್ಸ್ ಇರ್ತಾರೆ, ಸ್ವಾಮಿ, ಬಾಬಿ, ಚಂದು. ಇನ್ನು ಬಾಬಿ ಬಗ್ಗೆ ಹೇಳಬೇಕು ಅಂತಂದ್ರೆ ಎಲ್ಲರೂ ಕೂಡ ಓದೋದ್ರ ಬಗ್ಗೆ ಗಮನ ಕೊಡ್ತಾ ಇದ್ರೆ ಬಾಬಿ ಯಾವಾಗ್ಲೂ ಕೂಡ ಮೊಬೈಲ್ನಲ್ಲಿ ಗೇಮ್ ಆಡ್ತಾ ಇರ್ತಾರೆ. ಇದನ್ನ ನೋಡಿದಂತ ಶಿವ ಕೇಳೋವಾಗ ಟೂರ್ನಮೆಂಟ್ ಇದೆ ಅಂತ ಹೇಳಿ ಉತ್ತರ ಕೊಡ್ತಾರೆ. ಹಾಗೇನೆ ಕಾಲೇಜ್ನಲ್ಲಿ ಶಿವನ ಕ್ಲಾಸ್ಮೇಟ್ ಆಗಿರುವಂತ ಸ್ವಪ್ನ ಅನ್ನೋ ಹುಡುಗಿನೂ ಕೂಡ ಶಿವನ ಪ್ರೀತಿಸ್ತಾ ಇರ್ತಾಳೆ. ಇದೇ ವಿಷಯನ ಶಿವು ಹತ್ರ ಹೇಳ್ಕೊಳ್ಳೋವಾಗ ಶಿವು ಆಲ್ರೆಡಿ ವರ್ಷನ್ ಜೊತೆಗೆ ನನ್ನ ಮದುವೆ ಫಿಕ್ಸ್ ಆಗಿದೆ ಅಂತ ಹೇಳ್ತಾನೆ. ಇದನ್ನ ಕೇಳಿಸ್ಕೊಂಡಂತ ಸ್ವಪ್ನಗೆ ತುಂಬಾ ಬೇಜಾರಾಗಿ ಶಿವು ಹತ್ರ ನಾನು ಸೂಸೈಡ್ ಮಾಡ್ಕೊಳ್ತೀನಿ ಅಂತ ಮೆಸೇಜ್ ಹಾಕ್ತಾಳೆ. ಅದ್ರ ಜೊತೆಗೆ ಫೋನ್ ಕೂಡ ಮಾಡಿ ಹೇಳ್ತಾಳೆ. ಇದನ್ನ ಕೇಳಿಸ್ಕೊಂಡಂತ ಶಿವುಗೆ ತುಂಬಾನೇ ಗಾಬರಿಯಾಗಿ ಆಗ್ಲೇನೆ ಸ್ವಪ್ನನ್ ಕಾಪಾಡಬೇಕು ಅಂತ ಟೆರಸ್ ಮೇಲೆ ಓಡ್ತಾ ಇರೋವಾಗ್ಲೇನೆ ಆಲ್ರೆಡಿ ಯಾರೋ ಬಿದ್ದು ಸೂಸೈಡ್ ಮಾಡ್ಕೊಂಡಿದ್ದಾರೆ ಅಂತ ಎಲ್ಲರೂ ಕೂಡ ಗ್ರೌಂಡ್ ಫ್ಲೋರ್ಗೆ ಬರ್ತಾ ಇರ್ತಾರೆ. ಸೊ ಸ್ವಪ್ನನೇ ಸೂಸೈಡ್ ಮಾಡ್ಕೊಂಡಿರ್ಬೋದು ಅನ್ಕೊಂಡಂತ ಶಿವನು ಕೂಡ ಗ್ರೌಂಡ್ ಫ್ಲೋರಿಗೆ ಬರೋವಾಗ ಒಂದು ಶಾಕಿಂಗ್ ವಿಷಯ ರಿವೀಲ್ ಆಗತ್ತೆ. ಸೂಸೈಡ್ ಮಾಡ್ಕೊಂಡಿರೋದು ಸ್ವಪ್ನ ಅಲ್ಲ, ಶಿವನ ಬೆಸ್ಟ್ ಫ್ರೆಂಡ್ ಆಗಿರುವಂತ ಚಂದು. ಸೊ ಇನ್ನೇನು ಕಾಲೇಜಿನ ಕ್ಯಾಂಪಸ್ಸಿಗೆ SI Vaishnavi and team ಇನ್ವೆಸ್ಟಿಗೇಷನ್ಗೋಸ್ಕರ ಬರ್ತಾರೆ. ಅದ್ರ ಜೊತೆಗೆ ಫಾರೆನ್ಸಿಕ್ ಡಿಪಾರ್ಟ್ಮೆಂಟ್ ಅವರು ಹಾಗೆ ಫೋಟೋಗ್ರಾಫರ್ ಅವರು. ಸೊ ಬಂದಂಥವ್ರು ಸತ್ತಿರುವಂಥ ಚಂದು ಬಾಡಿನ ತಗೊಂಡು ಹೋಗ್ತಾರೆ ಪೋಸ್ಟ್ ಮಾರ್ಟಮ್ಗೋಸ್ಕರ. ಅವತ್ತಿನ ದಿವಸ ರಾತ್ರಿನೇ ಚಂದು ಸಾವಿನ ಬಗ್ಗೆ ಶಿವುಗೆ ಡೌಟ್ ಇದ್ದಿದ್ರಿಂದ ಯಾರಿಗೂ ಗೊತ್ತಾಗದೇ ಇರೋ ರೀತಿ ಮಾರ್ಚರಿಗೆ ಬಂದು ಏನಾದರೂ ಎವಿಡೆನ್ಸ್ ಸಿಗ್ಬೋದಾ ಅಂತ ಹುಡುಕ್ತಾರೆ. ಅದೇ ಟೈಮ್ಗೆ ವರ್ಮ ಮಾರ್ಚರಿಗೆ ಬಂದಿದ್ದನ್ನ ಅಬ್ಸರ್ವ್ ಮಾಡಿದಂಥ ಶಿವು ಆ ತಕ್ಷಣ ಹೊರಟು ಸೀದಾ ಅವ್ರ ಬಾವನ್ ಮನೆಗೆ ಬರ್ತಾರೆ. ಶಿವು ಅವ್ರ ಬಾವನ್ ಮನೇಲಿ ಅಂಟಿಸಿರೋ ಅಂತ ಕೆಲವೊಂದು ಪಿಕ್ಚರ್ಸ್ನ ನೋಡ್ತಾ ಇದ್ರೆ ನಮ್ಗನ್ಸುತ್ತೆ ಸಿಟಿನಲ್ಲಿ ನಡೀತಾ ಇರೋಂಥ ಕೆಲವೊಂದು ಸಾವುಗಳ ಬಗ್ಗೆ ಶಿವುಗೆ ಡೌಟ್ ಇರತ್ತೆ.
ಅದರಲ್ಲಿ ರಾಕೇಶ್ನ ಸಾವು ಕೂಡ ಆಗಿರುತ್ತೆ. ಆಲ್ರೆಡಿ ಅದು ಬೈ ಆಕ್ಸಿಡೆಂಟ್ ಅಂತ ಹೇಳಿ ಕೇಸ್ನ ಕ್ಲೋಸ್ ಮಾಡಿರ್ತಾರಲ್ವ. ಸೊ ಪೊಲೀಸ್ ಸ್ಟೇಷನಿಗೆ ಎನ್ವಲಪ್ನ ಕಳಿಸಿರೋದು ಬೇರೆ ಯಾರೂ ಅಲ್ಲ, ಶಿವುನೇ ಆಗಿರ್ತಾರೆ. ಯಾಕೆ ಅಂತಂದರೆ ರಾಕೇಶ್ ಸತ್ತಿದ್ದು ಶಿವು ಮನೆ ಹತ್ರನೇ ಆಗಿರುತ್ತೆ. ಸೊ ಇದರಿಂದ ಶಿವುಗೆ ರಾಕೇಶ್ ಬೈ ಆಕ್ಸಿಡೆಂಟ್ ಆಗಿ ಸತ್ತಿದ್ದಲ್ಲ, ಯಾರೋ ಅವನ ತಲೆಗೆ ಹೊಡೆದು ಸಾಯಿಸಿರೋದು ಅನ್ನೋ ಡೌಟ್ ಇದ್ದಿದ್ರಿಂದನೇ ವೈಷ್ಣವಿಗೆ ಲೆಟರ್ ಕಳಿಸಿರ್ತಾರೆ, ಅದು ಮರ್ಡರ್ ಅಂತೇಳಿ. ಹಾಗೆಯೇ ಈಗಲೂ ಕೂಡ ಶಿವುಗೆ ಅವ್ರ ಫ್ರೆಂಡ್ ಚಂದು ಸಾವಿನ ಬಗ್ಗೆ ಡೌಟ್ ಇದ್ದಿದ್ರಿಂದ ಫೈಲ್ 2 ಅಂತ ಹೇಳಿ ಎರಡನೇ ಲೆಟರ್ ಬರೀತಾರೆ. ಚಂದು ಬಾಡಿನ ಅವ್ರ ಪೇರೆಂಟ್ಸಿಗೆ ಹ್ಯಾಂಡ್ ಓವರ್ ಮಾಡುವಂಥ ಟೈಮ್ನಲ್ಲಿ ಅವ್ರ ಅಮ್ಮ ಅಂತೂ ನನ್ನ ಮಗ ಸ್ಯೂಸೈಡ್ ಮಾಡ್ಕೊಳ್ಳೋ ಅಂತ ಅಲ್ವೇ ಅಲ್ಲ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಅಲ್ಲೇ ಇದ್ದಂಥ ಶಿವುನು ಕೂಡ ಇನ್ನೊಂದ್ಸಲ ಇನ್ವೆಸ್ಟಿಗೇಷನ್ ಮಾಡಿ ಅಂತ ಹೇಳ್ತಾನೆ. ಇದನ್ನ ಕೇಳಿಸ್ಕೊಂಡಂತ ಇನ್ಸ್ಪೆಕ್ಟರ್ ವೈಷ್ಣವಿಗೆ ತುಂಬಾ ಕೋಪ ಬಂದು ಆಲ್ರೆಡಿ ಫಾರೆನ್ಸಿಕ್ ಇಂದ ಯಾವುದೇ ಸಸ್ಪಿಷಿಯಸ್ ಆಗಿರುವಂಥ ವಿಷಯನೂ ಇಲ್ಲ ಅಂತ ಹೇಳಾಗಿದೆ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಹಾಗೆ ಈ ಕಡೆ ಶಿವು ಬರ್ದಂಥ ಎರಡನೇ ಫೈಲನ್ನ ಕಳಿಸಿರೋದು ಪೊಲೀಸ್ ಸ್ಟೇಷನಿಗೆಲ್ಲ, ಅದ್ರ ಬದಲಾಗಿ ಮೀಡಿಯಾಗೆ ಕಳಿಸಿರ್ತಾರೆ. ಯಾಕೆ ಅಂತಂದ್ರೆ ಮೊದಲನೇ ಫೈಲ್ನ ಕಳಿಸಿದಾಗ ಯಾವುದೇ ರೆಸ್ಪಾನ್ಸ್ ಮಾಡದೇ ಇದ್ದಿದ್ರಿಂದ. ಸೊ ಇದರಿಂದ ವೈಷ್ಣವಿನ ಕರೆದಂಥ ಸೀನಿಯರ್ ಇನ್ಸ್ಪೆಕ್ಟರು ಇನ್ನೊಂದ್ಸಲ ಇನ್ವೆಸ್ಟಿಗೇಷನ್ ಮಾಡಿ ಅಂತ ಹೇಳಿದ್ರಿಂದ ಸರಿ ಅನ್ಕೊಂಡಂತ ವೈಷ್ಣವಿ ಇನ್ನೊಂದ್ಸಲ ಬೇರೊಂದು ಡಾಕ್ಟರಿಂದ ಪೋಸ್ಟ್ ಮಾರ್ಟಮ್ ಮಾಡೋದಕ್ಕೆ ಡಿಸೈಡ್ ಮಾಡ್ಕೊಳ್ತಾರೆ. ಆದರೆ ಚಂದು ಬಾಡಿನ ಸೆಕೆಂಡ್ ಟೈಮ್ ಪೋಸ್ಟ್ ಮಾರ್ಟಮ್ ಮಾಡಿದಂಥ ಡಾಕ್ಟ್ರು ಕೂಡ ಇದು ಸ್ಯೂಸೈಡ್ ಅನ್ನೋದನ್ನ ಕನ್ಫರ್ಮ್ ಮಾಡ್ತಾರೆ. ಸೊ ಇದನ್ನ ಕೇಳಿಸ್ಕೊಂಡಂಥ ಹೀರೋಗಂತೂ ತುಂಬಾನೇ ಬೇಜಾರಾಗುತ್ತೆ. ಇಷ್ಟೆಲ್ಲ ಅವಾಂತರಗಳು ನಡೀತಾ ಇದ್ರು ಕೂಡ ಶಿವು ಫ್ರೆಂಡ್ ಬಾಬಿ ಮೊಬೈಲ್ನಲ್ಲಿ ಗೇಮ್ ಆಡ್ತಾನೆ ಇರ್ತಾನೆ. ಚಂದು ಬಾಡಿನ ಸೆಕೆಂಡ್ ಟೈಮ್ ಪೋಸ್ಟ್ ಮಾರ್ಟಮ್ ಮಾಡಿದಂಥ ಡಾಕ್ಟರ್ ಮೀಡಿಯಾ ಮುಂದೆ ಇದನ್ನ ಸ್ಯೂಸೈಡ್ ಅಂತ ಹೇಳಿದ್ರು ಕೂಡ ಪೊಲೀಸ್ನವ್ರನ್ನೆಲ್ಲ ಮೀಟಿಂಗ್ ಕರೆಸಿ ಇದು ಮರ್ಡರ್ ಅನ್ನೋದು ಕನ್ಫರ್ಮ್ ಮಾಡ್ತಾರೆ. ಮೀಡಿಯಾ ಮುಂದೆ ಹೇಳದೇ ಇರೋದಕ್ಕೂ ಕೂಡ ಕಾರಣ ಇದೆ. ಜನಗಳ ಮನಸ್ಸಿನಲ್ಲಿ ಆತಂಕನ ಸೃಷ್ಟಿ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ಸುಳ್ಳು ಹೇಳಿರ್ತಾರೆ. ಸೊ ಈಗ SI Vaishnavi and team ಈ ಮರ್ಡರ್ ಕೇಸ್ನ ಗ್ರಿಡ್ ಮೆಥಡ್ ಮೂಲಕ ಸಾಲ್ವ್ ಮಾಡಬೇಕು ಅಂತ ಡಿಸೈಡ್ ಮಾಡಿಕೊಂಡು ಕಾಲೇಜ್ನಲ್ಲಿ ಇಂಚಿಂಚಿನೂ ಕೂಡ ಸರ್ಚ್ ಮಾಡ್ತಾರೆ. ಈ ರೀತಿ ಸರ್ಚ್ ಮಾಡ್ತಾ ಇರೋವಾಗ್ಲೇ ಅವ್ರಿಗೆ ಆ್ಯಂಟಿಕ್ ಕಬ್ಬಿಣದ ರಾಡ್ ಸಿಗತ್ತೆ. ಅದು ನೋಡಲಿಕ್ಕೆ ತುಂಬಾನೇ ವಿಚಿತ್ರವಾಗಿರುತ್ತೆ. ಅದನ್ನು Vaishnavi and team hand over ಮಾಡಿಕೊಂಡು ಫಾರೆನ್ಸಿಕ್ ಡಿಪಾರ್ಟ್ಮೆಂಟಿಗೆ ರಿಸರ್ಚ್ ಮಾಡಲಿಕ್ಕೋಸ್ಕರ ಕಳಿಸ್ತಾರೆ. ಈ ರೀತಿ ಕಳ್ಸೋಕ್ಕೂ ಮುಂಚೆ ಹೀರೋ ದೂರದಿಂದ ಯಾವುದಕ್ಕೂ ಇರಲಿ ಅಂತ ಅದರ ಒಂದು ಫೋಟೋ ತೆಕ್ಕೊಳ್ತಾರೆ. ಹಾಗೆಯೇ ಫಿಂಗರ್ ಪ್ರಿಂಟ್ಸ್ ಆ ರಾಡ್ ಮೇಲೆ ಯಾರ್ದಿದೆ ಅಂತ ಹೇಳಿ ಸರ್ಚ್ ಮಾಡುವಾಗ ಡೇಟಾ ಮುಖಾಂತರ ಗೊತ್ತಾಗೋದೇನು ಅಂತಂದರೆ ಈಗ ಆಲ್ರೆಡಿ ಸತ್ತಿರೋ ಅಂತ ಚಂದುದೇ ಫಿಂಗರ್ ಪ್ರಿಂಟ್ಸ್ ಇರುತ್ತೆ. ಇದನ್ನ ನೋಡಿದಂಥ ವೈಷ್ಣವಿಗೆ ನಿಜವಾದ ಕಲ್ಪ್ರೇಟ್ ಯಾರು ಅನ್ನೋದು ಗೊತ್ತಾಗ್ಲಿಲ್ವಲ್ಲ ಅಂತ ತುಂಬಾನೇ ಕೋಪ ಬರುತ್ತೆ. ಆಗ್ಲೇ ಆ ರಾಡ್ನ ಆರ್ಕಾಲಜಿ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾ ಇರೋಂಥ ವಿಶ್ವೇಶ್ವ ಅನ್ನೋ ವ್ಯಕ್ತಿ ಹತ್ರ ಹೋಗಿ ವಿಚಾರಿಸೋವಾಗ ಆ ರಾಡ್ನ ನೋಡಿದಂಥ ವಿಶ್ವೇಶ್ವ ಅವರು ಗೂಗಲ್ ಸರ್ಚ್ ಮಾಡಿ ಹೇಳ್ತಾರೆ, ಇದು ಕೇವಲ ಮಧ್ಯಭಾಗ ಮಾತ್ರ, ಇದರ ಮಿಕ್ಕೆರಡು ತುದಿಗಳು ಕೂಡ ಇವೆ, ಇದರ ಹೆಸರು ಹತಿಗರ್ ಅಂತ. ಸುಮಾರು ವರ್ಷಗಳ ಹಿಂದೆ ದಕ್ಷಿಣ ಭಾರತದ ಗಿರಿವರ್ಧನ್ ಅನ್ನೋ ರಾಜ ಆಳ್ವಿಕೆ ಮಾಡುವಂತ ಟೈಮ್ನಲ್ಲಿ ಒಂದು ಊರಿನಲ್ಲಿ ಯಾವುದೇ ಕಾರಣ ಕೂಡ ಇಲ್ಲದೆ ಬೇರೆ ಬೇರೆ ಸಂಘಟನೆಯ ಜನಗಳು ಒಬ್ರಿಗೊಬ್ರಿಗೆ ಅನುಮಾನಾಸ್ಪದವಾಗಿ ಸತ್ತೋಗ್ತಾ ಇರ್ತಾರೆ. ಈ ಸಾವು ನೋಡ್ತಾ ಇದ್ರೆ ಅವರಿಂದ ಯಾರೋ ಗುರುತೇ ಇಲ್ದಂಥ ಮನುಷ್ಯರ ಜಾಡು ಇದೆ ಅಂತ ಎಲ್ರಿಗೂ ಕೂಡ ಅನುಮಾನ ಬರುತ್ತೆ. ಅದ್ರ ಜೊತೆಗೆ ಜನಗಳಿಗೆ ಭಯನೂ ಕೂಡ ಸ್ಟಾರ್ಟ್ ಆಗಿರುತ್ತೆ. ಆದರೆ ರಾಜ ಇದಕ್ಕೆ ಯಾವುದೇ ರೀತಿಯ ಕ್ರಮಗಳನ್ನು ಕೂಡ ತಗೊಳ್ಳದೆ ಇದ್ದಿದ್ರಿಂದ ಅಲ್ಲಿದ್ದಂಥ ಸಾಮಾನ್ಯ ಜನಗಳನ್ನೆಲ್ಲ ಒಟ್ಟು ಮಾಡ್ದಂಥ ಆ ನರಹಂತಕ ಒಂದು ಮಾರಣ ಕಾಂಡನೆ ಸೃಷ್ಟಿ ಮಾಡ್ದ ಅಂತ ಹಿಸ್ಟ್ರಿ ಹೇಳುತ್ತೆ ಅಂತ ಹೇಳ್ತಾರೆ. ಸದ್ಯಕ್ಕೆ ಆ ಕಬ್ಬಿಣದ ರಾಡ್ ಹಿಸ್ಟ್ರಿ ರಿಲೇಟೆಡ್ ಆಗಿರೋದ್ರಿಂದ ಗೌರ್ಮೆಂಟ್ ಆಥರೈಸೇಷನ್ ಅಲ್ಲಿರುವಂಥ ಆರ್ಟ್ ಗ್ಯಾಲರಿನಲ್ಲಿರುತ್ತೆ ಅಂತ ಹೇಳಿದ್ರಿಂದ ಆ ತಕ್ಷಣ ಗೌರ್ಮೆಂಟಿಗೆ ಸಂಬಂಧಪಟ್ಟಂತ ಆರ್ಟ್ ಗ್ಯಾಲರಿಗೆ ಬಂದು ವಿಚಾರಿಸೋವಾಗ ಅಲ್ಲಿರೋಂಥ ವ್ಯಕ್ತಿ ಮಾರ್ಬಿಟ್ಟೆ ಅಂತ ಹೇಳ್ತಾರೆ. ಯಾರಿಗೆ ಅಂತ ವಿಚಾರಿಸೋವಾಗ ಒಬ್ಬ ಮೆಡಿಕಲ್ ಸ್ಟೂಡೆಂಟ್ ಅಂತ ಅನ್ಸುತ್ತೆ. ಕುತ್ತಿಗೆಗೆ ಸ್ಟೆಥೋಸ್ಕೋಪ್ ಹಾಕೊಂಡಿದ್ದ, ಮುಖ ಗುರ್ತಿಡಿಯೋಕ್ಕಾಗಲ್ಲ, ಯಾಕೆ ಅಂತಂದ್ರೆ ಅವನು ಮಾಸ್ಕ್ ಹಾಕೊಂಡಿದ್ದ ಅಂತ ಹೇಳ್ತಾರೆ. ಸರಿ ಅನ್ಕೊಂಡಂತ ಪೊಲೀಸರು ಅಲ್ಲಿಂದ ಹೊರಟ ಮೇಲೆ ಅದೇ ಕಬ್ಬಿಣದ ರಾಡ್ ಬಗ್ಗೆ ಹೀರೋನು ಕೂಡ ವಿಚಾರಿಸುವಾಗ ಕೆಲವೊಂದು ಗುರುತನ್ನ ಹೇಳ್ ಕಳಿಸ್ತಾರೆ. ಇದೇ ವಿಷಯದ ಬಗ್ಗೆ ತುಂಬಾ ಯೋಚಿಸ್ತಾ ಕಾಲೇಜ್ ಕ್ಯಾಂಪಸ್ನಲ್ಲಿ ಕೂತಿರೋವಾಗ್ಲೇನೆ ಅಲ್ಲಿಗೆ ಬಂದಂತ ಹೀರೋನ ಪ್ರೀತಿಸ್ತೀನಿ ಅಂತ ಹೇಳ್ತಾ ಇದ್ದಂಥ ಸ್ವಪ್ನ, ಇವತ್ತು ಸಂಜೆ ನನ್ನ ಬರ್ತಡೇ ಇದೆ, ನೀನು ಬರ್ತೀಯಾ ಅಲ್ವಾ ಅಂತ ಫೋರ್ಸ್ ಮಾಡೋವಾಗ ಬೇರೆ ದಾರಿ ಇಲ್ದನೆ ಶಿವು ಕೂಡ ಸರಿ ಅಂತ ಒಪ್ಕೊಳ್ತಾನೆ. ಅವತ್ತಿನ ದಿವಸನೇ ಶಿವು ಸ್ವಪ್ನನಣ್ಣ ಸತ್ಯನ ಹತ್ರ ಬಂದು ಅವ್ರ ತಂಗಿ ಬಿಹೇವಿಯರ್ ಬಗ್ಗೆ ಹೇಳೋವಾಗ ಅವ್ರಣ್ಣ ಕೂಡ ಸರಿ, ನನ್ನ ತಂಗಿಗೆ ನಾನು ಬುದ್ಧಿ ಹೇಳ್ತೀನಿ ಅಂತ ಹೇಳ್ತಾರೆ. ಅವತ್ತಿನ ದಿವಸ ರಾತ್ರಿನೇ SI Vaishnavi and team college ಕ್ಯಾಂಪಸ್ನಲ್ಲಿ ಹತ್ತಿಗರ್ನ ಮಿಕ್ಕಂತ ಭಾಗಗಳು ಸಿಗ್ಬೋದಾ ಅಂತ ಸರ್ಚ್ ಮಾಡ್ತಾ ಇರೋವಾಗ್ಲೇನೆ ಒಂದು ಹುಡುಗಿ ಜೋರಾಗಿ ಕೂಗ್ದಂತ ಸೌಂಡ್ ಆಗುತ್ತೆ. ಅದು ಬೇರೆ ಯಾರು ಅಲ್ಲ, ಸ್ವಪ್ನನ ಯಾರೋ ಚಾಕುಯಿಂದ ಚುಚ್ಚಿ ಸಾಯಿಸಿರ್ತಾರೆ. ಅದೇ ಟೈಮ್ಗೆ ಅವಳು ಬರ್ತಡೇ ಇದೆ ಅಂತ ಹೇಳಿ ಆ ಸ್ಪಾಟಿಗೆ ಕರೆದಿದ್ರಿಂದ ಬಂದಂತ ಶಿವು ಬೈಕ್ನ ಅಲ್ಲೇ ಬಿಟ್ಟು ಚಾಕುನಲ್ಲಿ ಚುಚ್ಚಿದಂಥ ವ್ಯಕ್ತಿನ ಹಟ್ಟಿಸ್ಕೊಂಡು ಹೋಗ್ತಾನೆ. ಅವನು ಆ ಕಡೆ ಹೋಗ್ತಾ ಇದ್ದಂಗೆ ಈ ಕಡೆ ಪೊಲೀಸ್ನವ್ರಿಗೆ ಸ್ವಪ್ನ ಕಿರ್ಚಿದ್ದು ಕೇಳಿಸಿದ್ರಿಂದ ಸ್ಪಾಟಿಗೆ ಬರೋಷ್ಟ್ರೊಳಗಾಗ್ಲೇನೆ ಅಲ್ಲಿ ಶಿವು ಬೈಕ್ ಬಿದ್ದಿರತ್ತೆ. ಸೊ ಇದನ್ನ ನೋಡಿದಂಥ ಇನ್ಸ್ಪೆಕ್ಟರ್ಗಳು ಕನ್ಫ್ಯೂಸ್ ಆಗಿ ಆ ಬೈಕ್ ಯಾರ್ದು ಅಂತ ಆನ್ಲೈನಲ್ಲಿ ಸರ್ಚ್ ಮಾಡೋವಾಗ ಅದು ಶಿವುದು ಅಂತ ಗೊತ್ತಾಗತ್ತೆ. ಅಷ್ಟು ಮಾತ್ರ ಅಲ್ಲದೆ ಆರ್ಟ್ ಡಿಪಾರ್ಟ್ಮೆಂಟಲ್ಲಿ ಒಬ್ಬ ಮೆಡಿಕಲ್ ಸ್ಟೂಡೆಂಟ್ ಹತ್ತಿಗರ್ನ ತಗೊಂಡಿರೋದು ಅಂತಲೂ ಕೂಡ ಗೊತ್ತಾಗಿದ್ರಿಂದ ಇದೆಲ್ಲವುದು ಲಿಂಕ್ ಮಾಡಿ ಈ ಕೊಲೆಗಳನ್ನೆಲ್ಲ ಮಾಡ್ತಾ ಇರೋದು ಶಿವುನೇ ಅನ್ನೋದು ಕನ್ಫರ್ಮ್ ಆಗುತ್ತೆ. ಹಾಗೆ ಸ್ಪಾಟಲ್ಲಿ ಹತ್ತಿಗರ್ನ ಮಿಕ್ಕಂತ ಒಂದು ಭಾಗನೂ ಕೂಡ ಬಿದ್ದಿರತ್ತೆ, ಅದನ್ನು ಕೂಡ ಹ್ಯಾಂಡ್ ಓವರ್ ಮಾಡ್ಕೊಳ್ತಾರೆ. ಇಲ್ಲಿ ನಡೀತಾ ಇರೋಂಥ ಅಷ್ಟು ಪ್ರೋಸೆಸ್ನು ಕೂಡ ಶಿವು ದೂರದಿಂದಾನೇ ನೋಡ್ತಾ ಇರ್ತಾನೆ. ಇನ್ನೇನಾದ್ರೂ ತಾನ ಇವ್ರ ಹತ್ರ ಹೋದ್ರೆ ತಗ್ಲಾಕೊಳ್ತೀನಿ ಅಂತ ಆ ತಕ್ಷಣ ಸೀದಾ ಅವ್ರ ಬಾವನ್ ಮನೆಗೆ ಬರ್ತಾನೆ. ಹಾಗೆಯೇ ಇದ್ರ ಬಗ್ಗೆ ಎಲ್ಲ ಯೋಚಿಸಿದಂಥ ಶಿವುಗೆ ಯಾರೋ ಸ್ಮಾರ್ಟ್ ಕೊಲೆಗಾರ ನನ್ನನ್ನು ಸಿಗಾಕಿಸ್ಬೇಕು ಅಂತಾನೆ ಇಷ್ಟೆಲ್ಲ ಮಾಡ್ತಾ ಇದ್ದಾನೆ ಅನ್ನೋದು ಅರ್ಥ ಆಗತ್ತೆ. ಹಾಗೆಯೇ ಈ ಕಡೆ ಶಿವು ಅಕ್ಕನ ಮನೆನ ತೋರಿಸ್ತಾರೆ. ಆಲ್ರೆಡಿ ಶಿವು ಮೇಲೆ ಡೌಟ್ ಇರೋದ್ರಿಂದ ಮನೆಗೆ ಬಂದು ಸರ್ಚ್ ಮಾಡೋವಾಗ ಶಿವು ಅಲ್ಲೆಲ್ಲೂ ಕೂಡ ಸಿಗೋದಿಲ್ಲ. ಆದ್ರೆ ಶಿವು ಓದ್ತಾ ಇದ್ದಂಥ ಕ್ರೈಮ್ ಸಾಲ್ವ್ ಬುಕ್ SI ಕೈ ಸಿಗುತ್ತೆ. ಇದನ್ನ ನೋಡಿದಂಥ SI Shivu ಒಬ್ಬ ಮೆಡಿಕಲ್ ಸ್ಟೂಡೆಂಟು, ಸೊ ಅವನ ಹತ್ರ ಈ ಬುಕ್ ಯಾಕಿದೆ ಅಂತ ಡೌಟ್ ಬರುತ್ತೆ. ಹಾಗೆ ಶಿವನ ಫ್ರೆಂಡ್ ಸರ್ಕಲ್ ಹಾಗೆ ಎಲ್ಲ ಕಡೆನೂ ಕೂಡ ಹುಡುಕ್ತಾ ಇರೋವಾಗ್ಲೇನೆ ಸ್ಟೇಷನ್ಗೆ 4ನೇ ಫೈಲ್ ಕೂಡ ಬರುತ್ತೆ. ಆ ಎನ್ವಲಪ್ನ ಓಪನ್ ಮಾಡಿದ್ರೆ ನಾನು ಮತ್ತೊಂದು ಕೊಲೆ ಮಾಡ್ತೀನಿ, ತಾಕತ್ತಿದ್ರೆ ನನ್ನನ್ನು ಹಿಡೀರಿ ಅಂತ ಹೇಳಿ ಬರ್ದಿರತ್ತೆ. ಇದನ್ನ ನೋಡಿದಂಥ SI ವೈಷ್ಣವಿಗಂತೂ ತುಂಬಾನೇ ಕೋಪ ಬರುತ್ತೆ. ಆಗ್ಲೇ ಒಬ್ರು ಮ್ಯಾಥಮೆಟಿಷಿಯನ್ ಸಹಾಯದಿಂದ ಫಸ್ಟ್ ನಡೆದಂಥ ಕೊಲೆಗೂ ಸೆಕೆಂಡ್ ನಡೆದಂಥ ಕೊಲೆಗೂ ಜೊತೆಗೆ ಮೂರನೇ ಕೊಲೆಗೂ ಯಾವ ಡಿಸ್ಟೆನ್ಸ್ ಇದೆ ಅಂತ ಕ್ಯಾಲ್ಕುಲೇಟ್ ಮಾಡಿ ನೆಕ್ಸ್ಟ್ ಕೊಲೆ ಯಾವ ಡಿಸ್ಟೆನ್ಸಲ್ಲಿ ಆಗ್ಬೋದು ಅಂತ ಒಂದು ಕನ್ಕ್ಲೂಷನಿಗೆ ಬಂದು ಎಲ್ಲರೂ ಕೂಡ ಸ್ಪಾಟಿಗೆ ಬರ್ತಾರೆ. ಅಷ್ಟರೊಳಗಾಗಲೇ ಹೀರೋಗೂ ಕೂಡ ಡೌಟ್ ಬಂದಿರುತ್ತೆ, ತನ್ನ ಸುತ್ತ ಇರೋ ಜನಗಳನ್ನೇ ಸಾಯಿಸಿ ನನ್ನನ್ನು ತಗ್ಲಾಕ್ಸಕ್ ನೋಡ್ತಾ ಇದ್ದಾರೆ ಅಂತ. ಆಗ್ಲೇ ಅವ್ರ ಫ್ರೆಂಡ್ ಸ್ವಾಮಿಗೆ ಫೋನ್ ಮಾಡೋವಾಗ ಅವ್ರ ಫ್ರೆಂಡ್ ಸ್ವಾಮಿ ಸೇಫ್ ಆಗಿದ್ದಾರೆ ಅಂತ ಗೊತ್ತಾಗುತ್ತೆ. ಅದಾದ್ಮೇಲೆ ಬಾಬಿಗೆ ಫೋನ್ ಮಾಡ್ತಾರೆ. ಆದರೆ ಬಾಬಿ ಮಾತ್ರ ಸ್ಟಾರ್ಟಿಂಗಲ್ಲಿ ವಿಡಿಯೋ ಕಾಲ್ನ ಅವಾಯ್ಡ್ ಮಾಡ್ತಾರೆ. ಆದರೆ ಶಿವ ಪದೇ ಪದೇ ಕಾಲ್ ಮಾಡ್ತಾ ಇದ್ದಿದ್ರಿಂದ ಕಾಲ್ ಪಿಕ್ ಮಾಡಿ ನಾನಿವಾಗ ಬ್ಯುಸಿ ಇದ್ದೀನಿ ಅಂತ ಹೇಳಿ ಕಟ್ ಮಾಡ್ತಾರೆ. ಆದರೆ ಬಾಬಿ ಕಾಲ್ ರಿಸೀವ್ ಮಾಡೋವಾಗ ಬಾಬಿ ಇವಾಗ ಎಕ್ಸಿಬಿಷನ್ ಗ್ರೌಂಡ್ನಲ್ಲಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಇದರಿಂದ ಹೀರೋಗೆ ಬಾಬಿ ಮೇಲೆ ಡೌಟ್ ಬರುತ್ತೆ, ಇಷ್ಟೊತ್ತಿನಲ್ಲಿ ಅವ್ನು ಯಾಕೆ ಅಲ್ಲಿದ್ದಾನೆ ಅಂತ. ಆ ತಕ್ಷಣ ಹೀರೋನು ಕೂಡ ಬಾಬಿನ ಹುಡುಕೊಂಡು ಗ್ರೌಂಡಿಗೆ ಬರ್ತಾರೆ. ಆದರೆ ಬಾಬಿ ಮಾತ್ರ ತುಂಬ ವಿಯರ್ಡ್ ಆಗಿ ಬಿಹೇವ್ ಮಾಡ್ತಾ ಇರ್ತಾರೆ. ಹೀರೋ ಎಷ್ಟೆಲ್ಲ ಕುಡಿದ್ರು ಕೂಡ ಯಾವುದಕ್ಕೂ ರೆಸ್ಪಾನ್ಸ್ ಮಾಡ್ದಾನೆ ಒಂದು ರೀತಿ ಓಡ್ಲಿಕ್ಕೆ ಸ್ಟಾರ್ಟ್ ಮಾಡಿ ಎದುರುಗಡೆಯಿಂದ ಬರ್ತಾ ಇದ್ದಂಥ ವ್ಯಕ್ತಿಗೆ ರಾಡ್ ತಗೊಂಡು ಹೊಡೆದು ಸಾಯಿಸ್ಬಿಡ್ತಾರೆ. ಆ ತಕ್ಷಣ ಅಲ್ಲಿಗೆ ಬಂದಂಥ ಒಬ್ಬ ಸ್ಟ್ರೇಂಜರು ಹೀರೋ ಕಣ್ಣೆದುರುಗಡೆನೆ ಬಾಬಿನೂ ಕೂಡ ಸಾಯಿಸಿ ಅಲ್ಲಿಂದ ಹೊರಟೋಗ್ತಾನೆ. ಹೋಗೋವಾಗ ಹತ್ತಿಗರ್ನ ಮಿಕ್ಕಂತ ಮೂರನೇ ಭಾಗನೂ ಕೂಡ ಅಲ್ಲೇ ಎಸ್ದು ಹೊರಟೋಗ್ತಾನೆ. ಬಾಬಿನ ತಪ್ಕೊಂಡು ಜೋರಾಗಿ ಅಳ್ತಾ ಇರೋವಾಗ್ಲೇನೆ ಅಲ್ಲಿಗೆ ಬಂದಂಥ ವೈಷ್ಣವಿ ಆ್ಯಂಡ್ ಟೀಮ್ ಹೀರೋ ಶಿವನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಆಗ್ಲೇ ತುಂಬ ಯೋಚಿಸಿದಂಥ ಹೀರೋಗೆ ಆರ್ಟ್ ಗ್ಯಾಲರಿ ಲೈಬ್ರರಿಯನ್ ಹೇಳ್ದಂಥ ಗುರುತು ತನ್ನ ಬಾಬಿದೆ ಅನ್ನೋದು ಅರ್ಥ ಆಗಿರುತ್ತೆ. ನೆಕ್ಸ್ಟ್ ಸೀನ್ನಲ್ಲಿ ಶಿವನ ಅರೆಸ್ಟ್ ಮಾಡ್ಕೊಂಡು ಸ್ಟೇಷನಿಗೆ ಕರ್ಕೊಂಡ್ಬಂದಂಥ ವೈಷ್ಣವಿ ಆ್ಯಂಡ್ ಟೀಮ್ ಹೇಗಾದರೂ ಸರಿ ಶಿವು ಕೈಲಿ ಸತ್ಯ ಬಾಯ್ ಬಿಡಿಸ್ಬೇಕು ಅಂತ ತುಂಬಾನೇ ಟಾರ್ಚರ್ ಮಾಡಿದ್ರಿಂದ ಶಿವುಗೆ ತುಂಬಾನೇ ಇಂಜುರಿ ಆಗಿರುತ್ತೆ. ಇದನ್ನ ಟ್ರೀಟ್ ಮಾಡಲಿಕ್ಕೆ ಅಂತ ಬಂದಂಥ KK doctor ಅಂದರೆ ವರ್ಷನಪ್ಪ, ನಿನ್ಗೇನಾದರೂ ಹೆಲ್ಪ್ ಬೇಕಾದರೆ ಕೇಳು, ನಾನು ಮಾಡ್ತೀನಿ ಅಂತ ಹೇಳ್ತಾ ಇರೋವಾಗ್ಲೇ ಅಲ್ಲಿಗೆ ಬಂದಂಥ ವೈಷ್ಣವಿ ನೀವು ಇವನ ಬಗ್ಗೆ ಸಾಫ್ಟ್ ಕಾರ್ನರ್ ತೋರಿಸ್ಬೇಡಿ ಅಂತ ಹೇಳಿ ಮತ್ತೆ ಟಾರ್ಚರ್ ಮಾಡ್ತಾ ನೆಕ್ಸ್ಟ್ ಹತ್ಯಾಕಾಂಡನ ಎಲ್ಲಿ ಮಾಡಬೇಕು ಅಂತ ಇದೆಯಾ ಹೇಳು ಅಂತ ಹೇಳ್ತಾ ಇರೋವಾಗ್ಲೇ KK ಅಲ್ಲಿಗೆ ಸೀನಿಯರ್ ಆಫೀಸರ್ನ ಕರ್ಕೊಂಬರ್ತಾರೆ. ಈ ರೀತಿ ಎಲ್ಲ ಟಾರ್ಚರ್ ಮಾಡೋ ಹಾಗಿಲ್ಲ ಅಂತ ಹೇಳ್ದಂಥ ಸೀನಿಯರ್ ಆಫೀಸರ್ ಸದ್ಯಕ್ಕೆ ಶಿವುಗೆ ಟ್ರೀಟ್ಮೆಂಟ್ನ ಅವಶ್ಯಕತೆ ಇದೆ ಅಂತ ಹೇಳಿ KK ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿಸ್ತಾರೆ. ಹಾಗೆ ಹಾಸ್ಪಿಟಲಲ್ಲಿ ಯಾವುದೇ ಕಾರಣಕ್ಕೂ ಕೂಡ ತಪ್ಪಿಸ್ಕೊಂಡು ಹೋಗ್ಬಾರ್ದು ಅಂತ ಹೇಳಿ ಬಿಗು ಬಂದೋಬಸ್ತನ್ನು ಕೂಡ ಮಾಡಿರ್ತಾರೆ. ಈ ಕಡೆ ವೈಷ್ಣವಿ ಕಲೆಕ್ಟ್ ಮಾಡಿದಂಥ ಅಷ್ಟು ಎವಿಡೆನ್ಸ್ನ ಕೂಡ ಸೀನಿಯರ್ ಆಫೀಸರ್ಗೆ ತೋರಿಸಿ ಇನ್ 3 ದಿವಸದಲ್ಲಿ ಶಿವುನ ಕೋರ್ಟಿಗೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾರೆ. ಅವತ್ತಿನ ದಿವಸ ರಾತ್ರಿನೇ ಶಿವು ಹಾಸ್ಪಿಟಲಿಂದ ತಪ್ಪಿಸ್ಕೊಂಡು ಹೊರಟೋಗ್ಬಿಡ್ತಾರೆ. ಇದಂತೂ ವೈಷ್ಣವಿಗೆ ಒಂದು ದೊಡ್ಡ ತಲೆನೋವೇ ಆಗತ್ತೆ. ಹಾಸ್ಪಿಟಲ್ನ CCTV camera check ಮಾಡೋವಾಗ ಶಿವು ತಪ್ಪಿಸ್ಕೊಂಡು ಹೋಗಿರೋದು ಕ್ಯಾಪ್ಚರ್ ಆಗಿರುತ್ತೆ. ಹಾಗೆಯೇ ನೆಕ್ಸ್ಟ್ ಶಿವುನ ಮೂವ್ ಯಾವುದು ಅಂತ ಯೋಚಿಸ್ತಾ ಇರೋವಾಗ ನಾನು ಕಲೆಕ್ಟ್ ಮಾಡಿದಂಥ ಎವಿಡೆನ್ಸ್ನ ನಾಶ ಮಾಡ್ಬೋದು ಅಂತ ಅನ್ಕೊಳ್ತಾರೆ. ಆದರೆ ಶಿವು ಒಂದ್ಸಲ ಆರ್ಟ್ ಗ್ಯಾಲರಿನಲ್ಲಿರುವಂಥ ಅಶೋಕನ ಮತ್ತೊಂದ್ಸಲ ವಿಚಾರಿಸ್ಬೇಕು ಅಂತ ಹೇಳಿ ಆರ್ಟ್ ಗ್ಯಾಲರಿಗೆ ಹೋಗೋವಾಗ ಆಲ್ರೆಡಿ ಅಶೋಕ್ನ ಯಾರೋ ಬೆಂಕಿ ಇಟ್ಟು ಸುಟ್ಬಿಟ್ಟಿರ್ತಾರೆ. ಇದನ್ನ ನೋಡಿದಂಥ ಶಿವುಗೆ ತುಂಬಾನೇ ಶಾಕ್ ಆಗಿ ಅಲ್ಲಿಂದ ತಪ್ಪಿಸ್ಕೊಂಡು ಬರ್ತಾರೆ. ಆದರೆ ವೈಷ್ಣವಿಗೆ ಮಾತ್ರ ಇದೆಲ್ಲವುದು ಮಾಡಿರೋದು ಶಿವನೇ, ಹೇಗಾದ್ರೂ ಸರಿ ಶಿವನ ಹಿಡಿಬೇಕು ಅಂತಂದ್ರೆ ನಾವೊಂದು ಫೇಕ್ ಡೆಲಿವರಿನ ನಾಟಕ ಮಾಡೋಣ ಅಂತ ಹೇಳಿ ಅವ್ರ ಅಕ್ಕನಿಗೆ ಡೆಲಿವರಿ ಆಗಿದೆ ಅಂತ ಹೇಳಿ ಹಾಸ್ಪಿಟಲಿಗೆ ಕರ್ಕೊಂಬರೋದಕ್ಕೆ ಹೇಳ್ತಾರೆ. ವೈಷ್ಣವಿ ಜೊತೆ ಇದ್ದಂಥ ಪೊಲೀಸ್ನವ್ರು ಮಾತ್ರ ಯಾವುದೇ ಕಾರಣಕ್ಕೂ ಪ್ರೆಗ್ನೆಂಟ್ ವುಮೆನನ್ನು ಇದರಲ್ಲಿ ಇನ್ವಾಲ್ವ್ ಮಾಡೋದು ಬೇಡ ಅಂತ ಹೇಳಿದ್ರು ಕೂಡ ಹೇಗಾದರೂ ಸರಿ ಈ ಮಾರಣ ಹೋಮನ ತಡಿಬೇಕು ಅಂತ ಹೇಳಿ ಫೇಕ್ ಡೆಲಿವರಿ ಡ್ರಾಮಾ ಮಾಡ್ತಾರೆ. ಆದರೆ ಶಿವು ಅಕ್ಕ ಫೇಕ್ ಡೆಲಿವರಿಗೆ ಒಪ್ಕೊಂಡು ಸರಿ ಅಂತ ಹೇಳಿ ವೆಹಿಕಲಲ್ಲಿ ಬರೋವಾಗ ಮತ್ತೊಂದು ಆ್ಯಂಬುಲೆನ್ಸ್ ಗಾಡಿಯಿಂದ ಅದಕ್ಕೆ ಆಕ್ಸಿಡೆಂಟ್ ಮಾಡಿದ್ರಿಂದ ಶಿವು ಅಕ್ಕ ಕೋಮಾಗೊಟ್ಟೋಗ್ತಾರೆ. ಇದರಿಂದ ವೈಷ್ಣವಿಗೆ ತುಂಬಾನೇ ಬೇಜಾರಾಗುತ್ತೆ. ತನ್ನಿಂದ ಪ್ರೆಗ್ನೆಂಟ್ ವುಮೆನ್ಗೆ ಇಂಥ ಶಿಕ್ಷೆ ಆಯ್ತಲ್ಲ, ನನ್ನಿಂದ ಒಂದು ಮಗು ಅನಾಥ ಆಗೋ ಹಾಗಾಯ್ತಲ್ಲ ಅಂತ ಅನ್ಕೊಂಡಂಥ ವೈಷ್ಣವಿ ಅವ್ರು ಮಾಡ್ತಾ ಇದ್ದಂಥ ಜಾಬಿಗೆ ರಿಸೈನ್ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಳ್ತಾರೆ. ಆಗಲೇ ವಿಷಯ ಗೊತ್ತಾದಂಥ ಶಿವು ತುಂಬ ಕಷ್ಟಪಟ್ಟು ಹಾಸ್ಪಿಟಲಿಗೆ ಬಂದು ಅವ್ರ ಅಕ್ಕನ ನೋಡೋವಾಗ ಇಂಥ ಪರಿಸ್ಥಿತಿ ಬಂತಲ್ಲ ಅಂತ ತುಂಬ ಬೇಜಾರು ಮಾಡ್ಕೊಳ್ತಾರೆ. ಹಾಗೆ ಮಗು ಆರೋಗ್ಯವಾಗಿರೋದು ನೋಡಿ ಸ್ವಲ್ಪ ಸಮಾಧಾನ ಮಾಡ್ಕೊಳ್ತಾರೆ. ಸೊ ಆಗ್ಲೇ ಶಿವು ಅವ್ರ ಫ್ರೆಂಡ್ ಹತ್ರ ಸ್ವಲ್ಪ ಹೊತ್ತು ಮಗುನ ನೋಡ್ಕೊ, ನಮ್ಮ ಪಕ್ಕದ ಮನೆಯಲ್ಲಿ ಸುಕೇಶ್ ಅಂತ ಒಬ್ಬ SSLC ಹುಡುಗ ಇದ್ದಾನೆ, ಅವರ ಅಮ್ಮನ ಹತ್ರ ಮಗುನ ನೋಡ್ಕೊಳ್ಳೋಕೆ ಕೇಳ್ತೀನಿ ಅಂತ ಹೇಳಿ ಹಾಸ್ಪಿಟಲ್ನಿಂದ ಮತ್ತೆ ಕದ್ದು ಮುಚ್ಚಿ ಸುಕೇಶ್ ಮನೆಗೆ ಬಂದು ಬಾಗ್ಲು ನಾಕ್ ಮಾಡಿದ್ರೆ ಆಲ್ರೆಡಿ ಡೋರ್ ಓಪನ್ ಇರುತ್ತೆ. ಒಳಗೆ ಬಂದು ನೋಡಿದ್ರೆ ಮನೆಯಲ್ಲಿರುವಂಥ ಅಷ್ಟು ವಸ್ತುಗಳು ಕೂಡ ಚೆಲ್ಲಾಪಿಲ್ಲಿ ಆಗಿರುತ್ತೆ. ಅದ್ರ ಜೊತೆಗೆ ಸುಕೇಶ್ ಕೂಡ ಮೈಮೇಲೆ ಪ್ರಜ್ಞೆನೇ ಇಲ್ದೇನೆ ಇರೋ ರೀತಿ ನಿಂತಿರ್ತಾನೆ. ಬೆಡ್ರೂಮ್ ಡೋರ್ ನಾಕ್ ಮಾಡೋವಾಗ ಬೆಡ್ರೂಮ್ ಒಳಗಡೆ ಸುಕೇಶ್ ಅಮ್ಮ ಹಾಗೆ ತಮ್ಮ ಇಬ್ರು ಕೂಡ ಬಚ್ಚಿಟ್ಕೊಂಡಿರ್ತಾರೆ. ಯಾಕೆ ಅಂತ ವಿಚಾರಿಸೋವಾಗ ಸ್ವಂತ ತಮ್ಮ ಅಂತನೋ ನೋಡ್ದಾನೆ ಅವನನ್ನೇ ಸಾಯ್ಸಕ್ ನೋಡ್ತಾ ಇದ್ದಾನೆ ಅಂತ ಹೇಳ್ತಾ ಇರೋವಾಗ್ಲೇ ಇನ್ನೊಂದ್ಸಲ ಸುಕೇಶ್ ದಾಳಿ ಮಾಡ್ತಾನೆ. ಇದನ್ನ ತಡೆದಂಥ ಶಿವು ತುಂಬ ಕಷ್ಟಪಟ್ಟು ಸುಕೇಶ್ನ ಬೆಡ್ರೂಮ್ಗೆ ಹಾಕಿ ಲಾಕ್ ಮಾಡ್ತಾನೆ. ಹಾಗೆ ಏನ್ ನಡೀತು ಅಂತ ವಿಚಾರಿಸೋವಾಗ ಸುಕೇಶ್ನ ತಮ್ಮ ನಮ್ಗಿಲ್ಲೊಂದು ಟ್ವಿಸ್ಟ್ನ ರಿವೀಲ್ ಮಾಡ್ತಾರೆ. ಇದೆಲ್ಲದೂ ಕೂಡ ನಮ್ಮ ಅಣ್ಣ ಮಾಡಿದ್ದು ಟೂರ್ನಮೆಂಟಿಗೋಸ್ಕರ, ಅದು ಕೂಡ ಮೊಬೈಲ್ನಲ್ಲಿ ಆಡ್ತಾ ಇರೋಂಥ ಗೇಮ್ ಎಲ್ಲದನ್ನು ಕೂಡ ಶಿವುಗೆ ತೋರಿಸೋವಾಗ ಇದನ್ನ ಅರ್ಥ ಮಾಡ್ಕೊಂಡಂಥ ಶಿವು ಫ್ರೆಂಡ್ ಬಾಬಿನೂ ಕೂಡ ಟೂರ್ನಮೆಂಟಿಗೋಸ್ಕರ ಯಾವಾಗಲೂ ಗೇಮ್ ಆಡ್ತಾ ಇರ್ತಾರೆ. ಸೊ ಇದರಿಂದ ಶಿವು ಆ ತಕ್ಷಣ ಸುಕೇಶ್ನ ಅಮ್ಮ ಹಾಗೆ ತಮ್ಮನ್ನ ಕರ್ಕೊಂಡು ಸೀದಾ ಸತ್ಯನ್ ಮನೆಗೆ ಬರ್ತಾರೆ. ಸತ್ಯ ಅಂದ್ರೆ ಗೊತ್ತಿರ್ಬೋದಲ್ವಾ, ಸತ್ತೋಗಿರುವಂತ ಸ್ವಪ್ನನ ಅಣ್ಣ. ಸ್ಟಾರ್ಟಿಂಗ್ ಅಲ್ಲಿ ಶಿವು ಮೇಲೆ ಸತ್ಯನು ಕೂಡ ಸಿಟ್ ಮಾಡ್ಕೊಳ್ತಾರೆ. ಸುಕೇಶ್ನ ಅಮ್ಮ ಹಾಗೆ ತಮ್ಮ ಇಬ್ರು ಕೂಡ ನಡೆದಿರೋ ಅಂತ ವಿಷಯನ ಹೇಳಿದ್ರಿಂದ ಅವ್ರ ಮೂರ್ ಜನನು ಕೂಡ ಒಳಕ್ ಬಿಟ್ಕೊಳ್ತಾರೆ. ಹಾಗೇನೆ ಡಾರ್ಕ್ ವೆಬ್ನಲ್ಲಿ ಡಿಸೈನ್ ಆಗಿರುವಂತ ಈ ಗೇಮನ್ನ ಸತ್ಯ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರೋದ್ರಿಂದ ತುಂಬಾ ಕಷ್ಟಪಟ್ಟು ಡಿಕೋಡ್ ಮಾಡ್ತಾರೆ. ಹಾಗೆ SI ವೈಷ್ಣವಿನೂ ಕೂಡ ಮನೆಗೆ ಬರೋದಕ್ಕೆ ಹೇಳ್ತಾರೆ. ವೈಷ್ಣವಿನೂ ಕೂಡ ಆ ಕಡೆ ಕೆಲಸನ ರಿಸೈನ್ ಮಾಡಬೇಕು ಅಂತ ಅನ್ಕೊಂಡಂಥವ್ರು ಏನಿದು ಕೇಸ್ನ ಹೇಗಾದ್ರೂ ಸರಿ ಸಾಲ್ವ್ ಮಾಡಬೇಕು ಅಂತ ಸತ್ಯನ ಮನೆಗೆ ಬರ್ತಾರೆ. ಸತ್ಯ ಹಾಗೆ ಶಿವು ಸ್ಟಾರ್ಟಿಂಗಲ್ಲಿ ಮಾತಾಡಿದಂಥ ಮಾತುಗಳನ್ನ ವೈಷ್ಣವಿ ನಂಬ್ತಾ ಇರೋದಿಲ್ಲ. ಹಾಗೆಯೇ ಸತ್ಯನ್ ಮಾತಿನ ಪ್ರಕಾರ ಒಟ್ಟು 3 ಲೆವೆಲ್ನ ಗೇಮ್ಸ್ ಇರುತ್ತೆ. ಇದರಲ್ಲಿ ಮೊದಲನೇ ಲೆವೆಲ್ ಕಂಪ್ಲೀಟಾಗಿ ತುಂಬಾನೇ ಸಾಫ್ಟಾಗಿ ನಾರ್ಮಲ್ ಆಗಿರುತ್ತೆ. ಆದರೆ ಸೆಕೆಂಡ್ ಲೆವೆಲ್ಗೆ ಹೋದ್ರೆ ಸೆಕೆಂಡ್ ಲೆವೆಲ್ಗೂ ಫಸ್ಟ್ ಲೆವೆಲ್ಗೂ ಯಾವುದೇ ಸಂಬಂಧ ಇಲ್ಲದೇ ಇದ್ರೂ ಕೂಡ ಸೆಕೆಂಡ್ ಲೆವೆಲ್ ತುಂಬಾ ಬ್ರೂಟಲ್ ಆಗಿರುತ್ತೆ. ಅದರಲ್ಲೂ ಥರ್ಡ್ ಲೆವೆಲ್ ಅಂತೂ ಲೈವ್ ಕಿಲ್ಲಿಂಗ್ ಆಗಿರುತ್ತೆ. ಇದಕ್ಕೋಸ್ಕರನೇ ಒಬ್ಬ ಮತ್ತೊಬ್ಬನ ಸಾಯಿಸ್ತಾ ಇರೋದು ಅಂತ ಹೇಳ್ತಾರೆ. ಹಾಗೆಯೇ ಸದ್ಯಕ್ಕೆ ಇವಾಗ ಇಬ್ಬರು ಗೇಮ್ನಲ್ಲಿದ್ದಾರೆ. ನಾನು ನಿಮಗೆ ಲೈವ್ ಲೊಕೇಶನನ್ನು ಕಳಿಸ್ತೀನಿ, ನೀವು ಈಗಲೇ ಹೋಗಿ ಚೆಕ್ ಮಾಡಿದ್ರೆ ಲೈವಲ್ಲಿ ನಿಮಗೆಲ್ಲ ಕೂಡ ನೋಡೋಕ್ಕಾಗತ್ತೆ ಅಂತ ಹೇಳಿದ್ರಿಂದ ಸರಿ ಅನ್ಕೊಂಡಂಥ SI Vaishnavi and team game ಆಡ್ತಾ ಇರುವಂಥ ಲೈವ್ ಲೊಕೇಶನ್ಗೆ ಬರ್ತಾರೆ. ಸೊ ಗೇಮರ್ ಯಾರಿರ್ಬೋದು ಅಂತ ಅಲ್ಲಿರೋ ಎಲ್ಲರನ್ನೂ ಕೂಡ ಚೆಕ್ ಮಾಡೋವಾಗ ಫೈನಲಿ ಅಲ್ಲಿಗೆ ಗೇಮರ್ ಕೂಡ ಬರ್ತಾನೆ. ಆದರೆ ಗೇಮರ್ ಲೆವೆಲ್ 3ನಲ್ಲಿ ಯಾವುದೇ ಮೊಬೈಲ್ ಕೂಡ ಇಟ್ಕೊಂಡಿರೋದಿಲ್ಲ. ಬದಲಾಗಿ ಕಣ್ಣಿಗೆ ಲೆನ್ಸ್ ಜೊತೆಗೆ ಇಯರ್ಫೋನ್ ಹಾಕಿರ್ತಾರೆ. ಇನ್ಸ್ಟ್ರಕ್ಷನ್ ಕೊಡೋ ಪ್ರಕಾರ ಅದ್ರ ಜೊತೆಗೆ ಲೆನ್ಸ್ ಮುಖಾಂತರ ಟಾರ್ಗೆಟ್ ಇರೋವಂಥ ವ್ಯಕ್ತಿನ ಹುಡುಕ್ತಾ ಹೋಗ್ತಾ ಯಾರನ್ನ ಟಾರ್ಗೆಟ್ ಮಾಡಿರ್ತಾರೋ ಅವರನ್ನ ಸಾಯಿಸ್ತಾ ಇರ್ತಾರೆ ನಿರ್ದಾಕ್ಷಿಣ್ಯವಾಗಿ. ಫೈನಲಿ ಟಾರ್ಗೆಟ್ ಮಾಡಿರೋ ಅಂಥ ವ್ಯಕ್ತಿನ ಗೇಮರ್ ಇನ್ನೇನು ಸಾಯಿಸ್ಬೇಕು ಅಂತ ನೋಡ್ತಾ ಇರೋವಾಗ್ಲೇ ಹೀರೋ ಅದನ್ನು ತಡೆದು ಇನ್ನು ಮುಂದಕ್ಕೆ ಕಾಣಿಸ್ಬಾರ್ದು ಅಂತ ಹೇಳಿ ಅಲ್ಲೇ ಇದ್ದಂಥ ಬೆಡ್ಶೀಟ್ನ ಒದಿಸ್ತಾರೆ. ಇನ್ನೇನು ಅವ್ರು ಟಾರ್ಗೆಟ್ ಮಾಡಿದಂಥ ವ್ಯಕ್ತಿ ಬದುಕದ್ನಲ್ಲ ಅಂತ ಅನ್ಕೊಳ್ತಾ ಇರೋವಾಗ್ಲೇ ಮತ್ತೊಬ್ಬ ಆಕ್ಟಿವ್ ಆಗಿರುವಂಥ ಗೇಮರ್ ಬಂದು ಅಲ್ಲಿರುವಂಥ ಪೊಲೀಸವ್ರ ಎದುರುಗಡೆನೆ ಅವನನ್ನ ಸಾಯಿಸ್ಬಿಡ್ತಾರೆ. ಇದನ್ನ ನೋಡಿದಂಥ SI Vaishnavi and ಟೀಮಿಗೆ ತುಂಬಾನೇ ಶಾಕ್ ಆಗತ್ತೆ. ಹಾಗೆ ಅಟ್ ಪ್ರೆಸೆಂಟ್ನಲ್ಲಿ ಲೆವೆಲ್ 3 ಕಂಪ್ಲೀಟ್ ಮಾಡಿರುವಂಥ ತುಂಬಾ ಜನರಿದ್ದಾರೆ. ಅವರೆಲ್ರಿಗೂ ಕೂಡ ಟೂರ್ನಿಮೆಂಟ್ ಸಿಗುತ್ತೆ ಅನ್ನೋದು ಗೇಮ್ನ ಮುಖಾಂತರ. ಅಂದರೆ ಟೂರ್ನಿಮೆಂಟ್ ಅಂತಂದರೆ ತುಂಬ ದುಡ್ಡು ಕೊಡ್ತಾರೆ ಅಂತ ಅದನ್ನೇ ವೈಷ್ಣವಿ ಅವರು ಮೊದಲಿಂದನೂ ಕೂಡ ಹೇಳ್ತಾ ಇರೋದು ಮಾರಣ ಹೋಮ. ಸೊ ಹೇಗಾದ್ರೂ ಸರಿ ಈ ಮಾರಣ ಹೋಮನ ತಡಿಬೇಕು ಅಂತ ಯೋಚಿಸ್ತಾರೆ. ಹಾಗೆಯೇ ಇದಕ್ಕೆಲ್ಲ ಯಾರ ಕಾರಣ ಅಂತ ಯೋಚಿಸ್ತಾ ಇರೋವಾಗ್ಲೇ ಈಗ ಆಲ್ರೆಡಿ ಸಿಗಾಕೊಂಡಿರುವಂಥ ಆ 3 ಜನನೂ ಕೂಡ ಟೆಸ್ಟ್ ಮಾಡುವಾಗ ಆ 3 ಜನ ದೇಹದಲ್ಲೂ ಕೂಡ ಸೆಡಾಟ್ರಿಯ ಡ್ರಗ್ ಕಡಿಮೆ ಪ್ರಮಾಣದಲ್ಲಿದೆ ಅನ್ನೋದು ಗೊತ್ತಾಗುತ್ತೆ. ಇಷ್ಟು ಪರ್ಫೆಕ್ಟ್ ಆಗಿ ಕೊಟ್ಟಿದ್ದಾರೆ ಅಂತಂದ್ರೆ ಅವ್ರು ಯಾರೋ ಮೆಡಿಕಲ್ ಫೀಲ್ಡಿಗೆ ಸಂಬಂಧಪಟ್ಟಿರೋರೆ ಅನ್ನೋದು ಡೌಟ್ ಬರುತ್ತೆ. ಅದ್ರ ಜೊತೆಗೆ ಒಬ್ಬ ಗೇಮರ್ನ ಮೊಬೈಲ್ನಲ್ಲಿ ನಾಳೆ ಬೆಳಗ್ಗೆ 9 ಗಂಟೆ ಅಷ್ಟರಲ್ಲಿ ತಿರುಪತಿನಲ್ಲಿ ಈ 4th level active ಆಗುತ್ತೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಯಾಕೆ ಅಂತಂದ್ರೆ ನೆಕ್ಸ್ಟ್ ಡೇ ಮಾರ್ನಿಂಗು ಬ್ರಹ್ಮೋತ್ಸವ ಇರುತ್ತೆ. ಆ ಬ್ರಹ್ಮೋತ್ಸವದಲ್ಲೇ ಮಾರಣ ಹೋಮ ಮಾಡಬೇಕು ಅಂತಿದ್ದಾರೆ ಅನ್ನೋದು ಕನ್ಫರ್ಮ್ ಆಗುತ್ತೆ. ಸೊ ಇಷ್ಟಕ್ಕೆಲ್ಲ ಯಾರು ಕಾರಣ ಅಂತ ಯೋಚಿಸ್ತಾ ಇರೋವಾಗ್ಲೇ ಹೀರೋ ಆಲ್ರೆಡಿ ನಿಜವಾದ ಕಲ್ಪ್ರೇಟ್ ಡಾಕ್ಟರ್ KK ಅನ್ನೋದನ್ನ ಡಿಕೋಡ್ ಮಾಡಿರ್ತಾರೆ. ಟ್ರೀಟ್ಮೆಂಟ್ ಕೊಡುವಂಥ ಟೈಮ್ನಲ್ಲಿ ಡಾಕ್ಟರ್ KK ನಾನು ನಿನಗೆ ಹೆಲ್ಪ್ ಮಾಡ್ತೀನಿ, ಇಲ್ಲಿಂದ ತಪ್ಪಿಸ್ಕೊಂಡು ಹೋಗು ಅಂತ ಹೇಳಿರ್ತಾರೆ. ಅಷ್ಟು ಮಾತ್ರ ಅಲ್ಲದೆ ಅವ್ರಿಗೆ ಪ್ರಜಾಪ್ರಭುತ್ವದ ಮೇಲಿದ್ದಂಥ ಸಿಟ್ಟಾಗಿರ್ಬೋದು, ಅದ್ರ ಜೊತೆಗೆ ಅವ್ರಿಗೆ ಹಿಪ್ನಟೈಸ್ ಮಾಡುವಂಥ ಶಕ್ತಿನೂ ಕೂಡ ಇದೆ. ಅಷ್ಟು ಮಾತ್ರ ಅಲ್ಲದೆ ಈಗ ಸಿಗಾಕೊಂಡಿರುವಂಥ ಹುಡುಗರಿಗೆ ಸರಿಯಾದ ಪ್ರಮಾಣದಲ್ಲಿ ಡ್ರಗ್ಸ್ನ ಕೊಟ್ಟಿದ್ದಾರೆ ಅಂತಂದರೆ ಒಬ್ಬ ಮೆಡಿಕಲ್ ಫೀಲ್ಡಿಂದ ಬರುವಂಥ ವ್ಯಕ್ತಿ ಕೈಲಿ ಮಾತ್ರ ಇಷ್ಟೆಲ್ಲ ಮಾಡೋದಕ್ಕೆ ಸಾಧ್ಯ. ಸೊ ಇದಕ್ಕೆಲ್ಲದಕ್ಕೂ ಕಾರಣ KKನೇ. ನಾನೀಗ ಆಲ್ರೆಡಿ KKನ ಹೌಸ್ ಅರೆಸ್ಟ್ ಮಾಡಿದ್ದೀನಿ ಅಂತ ಹೇಳಿ KK ಇರುವಂಥ ಪ್ಲೇಸಿಗೆ ಬರ್ತಾರೆ. ಸೊ KKನ SI Vaishnavi ಇದೆಲ್ಲ ಹೇಗೆ ಮಾಡಿದೆ ಅಂತ ವಿಚಾರಿಸೋವಾಗ KK ಹೇಳ್ತಾರೆ, ಇದು ನನ್ನ 20 ವರ್ಷದ ಕನಸಾಗಿತ್ತು, ಆದರೆ ನಿಮ್ಮ ಮನೆ ಹತ್ರ ಡೆಲಿವರಿ ಬಾಯ್ ಸತ್ತಾಗ ನೀನೇ ಪೊಲೀಸ್ನವ್ರಿಗೆ ಅದನ್ನು ಪೋಸ್ಟ್ ಮಾಡಿದೆ ಅನ್ನೋ ವಿಷಯ ನಾನು ನಿಮ್ಮ ಮನೆಗೆ ಬಂದಾಗ ವಾಶ್ರೂಮ್ ಯೂಸ್ ಮಾಡೋವಾಗ ಒಂದು ಕ್ರೈಮ್ ಬುಕ್ಕು ನಿಮ್ಮ ಮನೆಯಲ್ಲಿ ನೋಡಿ ನನಗೆಲ್ಲ ವಿಷಯನೂ ಅರ್ಥ ಆಯಿತು, ಅದಕ್ಕೋಸ್ಕರನೇ ಹೇಗಾದರೂ ಸರಿ ಈ ಕೇಸ್ನ ನಿನ್ನ ಮೇಲೆ ಡೈವರ್ಟ್ ಮಾಡಬೇಕು ಅಂತ ಹೇಳಿ ಆ 4ನೇ ಫೈಲ್ನ ನಾನೇ ಕಳಿಸಿದ್ದು ಅಂತ ಹೇಳ್ತಾರೆ. ನಿಜ ಹೇಳಬೇಕು ಅಂದರೆ ಕೇಕಿ ಇಂಥ ಕೆಲಸ ಮಾಡೋದಕ್ಕೋಸ್ಕರನೇ 6 ವರ್ಷ ಒಂದು ಸಂಸ್ಥೆನಲ್ಲಿ ಟ್ರೈನಿಂಗ್ ತಗೊಂಡಿರ್ತಾರೆ. ಮಿಷಿನ್ ಬರುತ್ತೆ ವೆಯ್ಟ್ ಮಾಡು ಅಂತ ಅವ್ರು ಹೇಳ್ತಾ ಇರ್ತಾರೆ. ಆದರೂ ಕೂಡ ಕೇಕೆ ತುಂಬ ವರ್ಷ ವೆಯ್ಟ್ ಮಾಡಿ ಫೈನಲಿ ಅವರು ಇರುವಂಥ ಕೆಲಸದಲ್ಲೇ ಹೇಗಾದರೂ ಸರಿ ಈ ರೀತಿ ಒಂದು ಮಿಷಿನ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಯಾವಾಗ ಪಬ್ಜಿ ರೀತಿ ಗೇಮ್ ಆಡೋವಾಗ ನಡೆದಂಥ ಸಾವಿನಲ್ಲಿ ಯಾವುದೇ ಪನಿಷ್ಮೆಂಟ್ ಇಲ್ಲ ಅಂತ ಗೊತ್ತಾಯ್ತೋ ಆಗ್ಲೇ ಈ ರೀತಿ ಒಂದು ಡೆಡ್ಲಿ ಗೇಮನ್ನ ಸೃಷ್ಟಿ ಮಾಡಿದೆ. ನಾಳೆ ಅಂತೂ ಈ ಮಾರಣ ಹೋಮ ನಿಲ್ಲೋದಕ್ಕೆ ಸಾಧ್ಯನೇ ಇಲ್ಲ, ಸಾಧ್ಯ ಆದರೆ ನಿಲ್ಲಿಸು ಅಂತ ಒಂದು ರೀತಿ ಚಾಲೆಂಜ್ ಮಾಡೋ ರೀತಿ SI ವೈಷ್ಣವಿಗೆ ಹೇಳ್ತಾರೆ. ಸೊ ಆಗ್ಲೇ SI Vaishnavi, Shiva ಹಾಗೆ ಸತ್ಯ 3 ಜನರು ಸೇರಿಕೊಂಡು ಒಂದು ಪ್ಲ್ಯಾನ್ ಮಾಡ್ತಾರೆ. ಹೈದರಾಬಾದ್ನಲ್ಲಿರುವಂಥ ಗೇಮಿಂಗ್ ಕಂಪ್ನಿನ ಸರ್ಚ್ ಮಾಡಿಸ್ತಾರೆ. ಹಾಗೆಯೇ ಆ ಗೇಮಿಂಗ್ ಕಂಪ್ನಿಯ ಸಹಾಯದಿಂದ ಈಗ ಆಲ್ರೆಡಿ ತಿರುಪತಿನಲ್ಲಿ ಇರುವಂಥ ಒಟ್ಟು 28 ಜನರ ಗೇಮ್ನ ಚೇಂಜ್ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಳ್ತಾರೆ. ಆಲ್ರೆಡಿ ಸಂಜೆ ಆಗಿರೋದ್ರಿಂದ ಕಂಪ್ನಿನಲ್ಲಿ ವರ್ಕ್ ಮಾಡುವಂಥ ಎಂಪ್ಲಾಯ್ಸ್ ಎಲ್ಲರೂ ಕೂಡ ಮನೆಗೆ ಹೋಗಬೇಕು ಅಂತ ಅಂದ್ಕೊಳ್ತಾ ಇರೋವಾಗಲೇ ತುಂಬ ಕಷ್ಟಪಟ್ಟು ಶಿವು ಅವ್ರ ಮನಸ್ಸನ್ನ ಚೇಂಜ್ ಮಾಡಿದ್ರಿಂದ ಅವತ್ತೊಂದು ರಾತ್ರಿ ಅಲ್ಲೇ ಕೆಲಸ ಮಾಡೋದಕ್ಕೆ ಒಪ್ಕೊಳ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗ್ 9 ಅಷ್ಟರಲ್ಲಿ ಅಲ್ಲಿ ಬಂದಿರುವಂಥ ಗೇಮರ್ಸ್ ಒಟ್ಟು 28 ಜನರದು ಕೂಡ ಗೇಮ್ನ ಚೇಂಜ್ ಮಾಡಬೇಕಾಗಿರುತ್ತೆ. ಅದ್ರ ಜೊತೆಗೆ ಈ ಕಡೆ ಟೆರರಿಸ್ಟ್ ಗುಂಪಿನವರು ಕೂಡ ಆ ಗೇಮ್ನ ಆ್ಯಕ್ಟಿವ್ ಮಾಡಬೇಕಾಗಿರುತ್ತೆ. ಫೈನಲಿ ಹೈದರಾಬಾದ್ನಲ್ಲಿರುವಂಥ ಕಂಪ್ನಿಯವರು ಗೇಮ್ ಆ್ಯಕ್ಟಿವ್ ಆಗೋಷ್ಟ್ರೊಳಗಡೆ ಚೇಂಜ್ ಮಾಡಿದ್ರಿಂದ ತಿರುಪತಿಗೆ ಬಂದಂಥ ಆ 28 ಜನ ಗೇಮರ್ಸು ಕೂಡ ಒಂದು ಕಡೆ ಬಸ್ಸು ಲೊಕೇಟ್ ಆಗಿರುತ್ತೆ. ಅಲ್ಲಿ ಬಸ್ ಒಳಗಡೆ ಹತ್ತೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದರೆ 22 ಜನ ಮಾತ್ರ ಬಸ್ ಒಳಗಡೆ ಹತ್ಕೊಳ್ತಾರೆ. ಇನ್ನು 6 ಜನರು ಲೇಟ್ ಆಗಿದ್ರಿಂದ ಬರೋದು, ಅವ್ರು 6 ಜನರು ಹತ್ತಿರೋದಿಲ್ಲ. ಇದರಿಂದ ಎಲ್ಲಿ 9 ಗಂಟೆ ಅಷ್ಟರಲ್ಲಿ ಗೇಮ್ ಆನ್ ಆಗಿ ಅಲ್ಲಿರುವಂಥ ಎಲ್ಲರೂ ಕೂಡ ಮಾರಣ ಹೋಮ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೋ ಅಂತ ಎದುರುಕೊಂಡಂಥ ಶಿವು ಆಗ್ಲೇ ಪ್ಲ್ಯಾನ್ ಬಿ ಆ್ಯಕ್ಟಿವ್ ಮಾಡೋದಕ್ಕೆ ಹೇಳ್ತಾರೆ. ಇದನ್ನು ಕೇಳಿಸ್ಕೊಂಡಂಥ SI Vaishnavi, ನನಗೆ ಹೇಳ್ದಾನೆ ನೀನು ಯಾವ ಪ್ಲ್ಯಾನ್ ಮಾಡ್ತಾ ಇದೀಯಾ ಅಂತ ಹೇಳಿ ಕಂಪ್ನಿಯವ್ರಿಗೂ ಕೂಡ ವಿಚಾರಿಸುವಾಗ ರಿವೀಲ್ ಆಗುವಂಥ ಅಲ್ಟಿಮೇಟ್ ಟ್ವಿಸ್ಟ್ ಏನು ಅಂತಂದರೆ, ಗೇಮರ್ಸ್ಗಳಿಗೆ ಯಾರೋ ಒಬ್ಬ ವ್ಯಕ್ತಿ ಟಾರ್ಗೆಟ್ ಆಗ್ತಾನೆ. ಆ ರೀತಿ ಟಾರ್ಗೆಟ್ ಆಗೋ ಅಂಥವನು ನಾನೇ ಆಗಿರಬೇಕು ಆ 6 ಜನಕ್ಕೂ ಅಂತ ಹೇಳಿದ್ರಿಂದ ಕಂಪ್ನಿಯವರು ಕೂಡ ಸರಿ ಅಂತ ಒಪ್ಕೊಂಡು ಆ 6 ಜನ ಗೇಮರ್ಸಿಗೂ ಶಿವು ಒಬ್ಬನೇ ಟಾರ್ಗೆಟ್ ಮಾಡಿದ್ರಿಂದ ಮಿಕ್ಕಂಥ 22 ಜನರು ಬಸ್ ಹತ್ಕೊಳ್ತಾರೆ. ಅದರಲ್ಲಿ ಉಳಿದಂಥ 6 ಜನರು ಶಿವನ ಟಾರ್ಗೆಟ್ ಮಾಡಿ ಸಾಯಿಸೋದಕ್ಕೋಸ್ಕರ ಓಡಾಡ್ತಾ ಇರೋವಾಗ್ಲೇ ಶಿವು ತುಂಬ ಕಷ್ಟಪಟ್ಟು ಬಸ್ ಹತ್ರ ಬಂದು ಮಾಸ್ಕ್ ಹಾಕೊಂಡು ಬಸ್ ಹತ್ಕೊಳ್ತಾನೆ. ಮಿಕ್ಕಂಥ 6 ಜನರು ಕೂಡ ಶಿವನ್ ಸಾಯಿಸೋದಕ್ಕೋಸ್ಕರ ಬಸ್ ಹತ್ಕೊಳ್ತಾರೆ. ಬಸ್ ಒಳಗಡೆ ಅವರನ್ನ ಜ್ಞಾನ ತಪ್ಪೋ ಅಂತ ಅನಿಲ ಬಿಟ್ಟಿದ್ರಿಂದ ಬಸ್ ಹತ್ತದಂತ ಅವರೆಲ್ಲರೂ ಕೂಡ ಅಲ್ಲೇ ಜ್ಞಾನ ತಪ್ತಾರೆ. ಫೈನಲಿ ಅವರೆಲ್ರಿಗೂ ಕೂಡ ಟ್ರೀಟ್ಮೆಂಟ್ ಕೊಡಿಸ್ತಾರೆ. ಅದ್ರ ಜೊತೆಗೆ ತಿರುಪತಿನಲ್ಲಿ ನಡಿಬೇಕಾದಂಥ ಬ್ರಹ್ಮೋತ್ಸವನೂ ಕೂಡ ಅದ್ಧೂರಿಯಾಗೇ ನಡೆಯುತ್ತೆ. ಹಾಗೆ ಈ ಕಡೆ ಕಂಪ್ನಿಯವರಂತೂ ತುಂಬಾನೇ ಖುಷಿ ಪಡ್ತಾ ಇರ್ತಾರೆ. ನಡಿಬೇಕಾದಂಥ ಒಂದು ಅವಘಡ ಅಂತೂ ಇಂತೂ ನಿಲ್ತಲ್ಲ ಅಂತ. ಹಾಗೆ SI ವೈಷ್ಣವಿಗೆ ಒಂದು ರೀತಿ ಸಮಾಧಾನ ಆಗತ್ತೆ. ಮೂವಿ ಕ್ಲೈಮ್ಯಾಕ್ಸ್ನಲ್ಲಿ SI Vaishnavi ಶಿವುಗೆ thanks ಹೇಳ್ತಾರೆ, ಇಂಥ ಒಂದು ದೊಡ್ಡ ಕೇಸ್ನಲ್ಲಿ ಹೆಲ್ಪ್ ಮಾಡಿ ಸಾಲ್ವ್ ಮಾಡಿದ್ರಿಂದ. ಹಾಗೆಯೇ ಶಿವುಗೆ ಆರ್ಮಿ ಡಾಕ್ಟರ್ ಆಗಿ ಅಪಾಯಿಂಟ್ಮೆಂಟ್ ಆರ್ಡರ್ ಬಂದಿರುತ್ತೆ. ಇದನ್ನು ನೋಡಿದಂಥ ವರ್ಷ ನಾನೇ ಮಗುನ ನೋಡ್ಕೊಳ್ತೀನಿ ಅಂತ ಹೇಳಿ ಖುಷಿಯಿಂದ ಕಳಿಸ್ತಾಳೆ. ಸೊ ಈ ರೀತಿ ಅವ್ರ ಮೂರು ಜನನೂ ಕೂಡ ಒಂದಾಗ್ತಾರೆ. ಗೇಮ್ ಆಗಲಿ ಯಾವುದೇ ಆಗಲಿ, ಯಾವುದು ಕೂಡ ನಮ್ಮನ್ನು ಕಂಟ್ರೋಲ್ ಮಾಡಬಾರ್ದು, ನಮ್ಮ ಕಂಟ್ರೋಲ್ನಲ್ಲೇ ನಾವಿರಬೇಕು ಅನ್ನೋದು ಈ ಫಿಲಮ್ನಲ್ಲಿ ತೋರಿಸಿದ್ದಾರೆ. ಮೂವಿ ಕೊನೆಯಲ್ಲಿ ನಿಮಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಸೊ ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದೀರಾ ಅಂತಂದರೆ ಖಂಡಿತವಾಗ್ಲೂ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ. ವಿತ್ ಸ್ಮೈಲ್ ಒಂದು ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಯಾರಿಗಾದ್ರೂ ಒಬ್ರಿಗಾದ್ರೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹೊಸದಾಗಿ ಯಾರಾದರೂ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching. Bye.